ಭಾನುಮತಿ ಮತ್ತು ಕರ್ಣ ಇಬ್ಬರು ಪಗಡೆ ಆಟ ಆಡ್ತಾ ಇರ್ತಾರೆ. ಆ ಪಾ ಭಾನುಮತಿ ಸೋಲ್ತಾಳೆ. ಆವಾಗ ಈತ ಆಕೆ ಕೊರಳಲ್ಲಿರುವಂಥ ಹಾರವನ್ನು ತಗೋತಾನೆ. ಆವಾಗ duryodhana ಬರ್ತಾನೆ. ಅವನು ಏನು ನಡೀತಾ ಇದೆ ಅಂತ ತುಂಬ ಖುಷಿಯಿಂದ ಕೇಳ್ತಾನೆ.
ಇಲ್ಲಿ ನೀನು ಯುದ್ಧ ಮಾಡಬೇಡ ಅಂತ ಇವನೇ ಕೇಳಿದ್ದಲ್ಲ ಕೃಷ್ಣನ ಹತ್ರ, ನೀನು ಯುದ್ಧ ಮಾಡಬೇಡ, ನನಗೆ ಬಿಟ್ಕೊಡು, ಈ ಗೆಲುವು ನಂದಾಗಲಿ, ಅಂಥದ್ದೊಂದು ಏನೋ ನಾನು ದಾಖಲಿಸಿಲ್ಲ, ನಿಂಗೆ ಸುಮಾರು ಆಗಿದೆ ಅಂತಲೇ ಮಾತಾಡ್ತಾನೆ ಅರ್ಜುನ ಕೃಷ್ಣನ ಹತ್ರ.
ಹ್ಮ್ ಹ್ಮ್ ಹ್ಮ್
ಅಂದರೆ ನೀನು ಏನು ಸಾಧನೆ ಮಾಡ್ಬೇಕದನ್ನೆಲ್ಲ ಮಾಡಿ ತೋರಿಸ್ಬಿಟ್ಟಿದೀಯ ಜಗತ್ತಿಗೆ, ನೀನೇನಂತ ತೋರಿಸ್ಕೊಂಡಿದೀಯ, ನಾನೇನಂತ ತೋರಿಸ್ಕೊಂಡಿಲ್ಲ, ಹಂಗಾಗಿ ಈ ಈ ಯುದ್ಧ ನನಗಿರಲಿ.
ಯಾಕೆ ಕೃಷ್ಣ ದೇವರಾಗಿದ್ರು ಕೂಡ ರಾಜಧಾನಿಯನ್ನ ಬದಲಾಯಿಸಬೇಕಾಯ್ತು ದಾಳಿಗೆ ಅಂಜಿ?
ಹಾಂ ಹೌದು.
ಯಾಕೆ ಕೃಷ್ಣ ದ್ವಾರಕೆನ ಉಳಿಸ್ಕೊಳಕ್ಕಾಗ್ಲಿಲ್ಲ?
ಇನ್ನೂ ಮುಂದುವರೆದ್ರೆ ಯುಧಿಷ್ಠಿರ ಒಬ್ಬನೇ ಸ್ವರ್ಗಕ್ಕೆ ಹೋಗ್ತಾನೆ, ಮುಂದೆ ಬರುತ್ತೆ ಆ ಕತೆ. ಯುಧಿಷ್ಠಿರ ಒಬ್ಬನೇ ಸ್ವರ್ಗಕ್ಕೆ ಹೋಗ್ತಾನೆ, ಇವ್ರು ಯಾರು ಹೋಗೋದೇ ಇಲ್ಲ, ಇವರೆಲ್ಲ ಬೀಳ್ತಾ ಹೋಗ್ತಾರೆ.
ಹ್ಮ್
ಬೀಳ್ತಾ ಯಾಕೆ ಬಿದ್ರು ಅನ್ನೋ ಪ್ರಶ್ನೆಗೆ ಯುಧಿಷ್ಠಿರ ಹೇಳ್ತಾ ಹೋಗ್ತಾನೆ.
ಕೆಲವರು ನೀವು ಬರೀ ಪಾಂಡವ್ರನ್ನೇ ಹೊಗಳ್ತೀರಾ ಸರ್, ಪಾಂಡವ ಪಕ್ಷಪಾತಿ ಅಂತ ಕೆಲವರು ಮೆಸೇಜ್ ಕಮೆಂಟ್ ಮಾಡ್ತಾರೆ. mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರಿಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸಂವಾದ ಕಾರ್ಯಕ್ರಮ mahabharat ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. mahabharat ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ಸೊ mahabharat ದ ಮಧ್ಯದಲ್ಲಿದ್ದೀವಿ, ಅಂದರೆ ಯುದ್ಧದ ಮಧ್ಯದಲ್ಲಿದ್ದೀವಿ ಸರ್. mahabharat ದ mahabharat ದ ಪೀಕ್ ಅಂದರೆ ಯುದ್ಧನೇನಾ?
ಹಾಗೆ ಚಿತ್ರಣ ಆಗಿದೆ. mahabharat ದ ಪೀಕ್ ಅಂದರೆ kurukshetra yuddh ಅನ್ನೋ ಥರನೇ ಆಗಿದೆ. ಘನಘೋರ ಯುದ್ಧ ಆಗಿರೋದ್ರಿಂದ, ಕಂಡು ಕೇಳರಿಯದ ಯುದ್ಧ ಅಂತ ಆಗಿದ್ರಿಂದ ಅಂತ ಹಾಗೆ ಹೇಳೋದು ಕಷ್ಟ ಅಂತ ಅನ್ಸುತ್ತೆ. ನೀವು ಯಾ
ನನಗೆ ಹಂಗೆ ಅನ್ಸಲ್ಲ. ನನಗೆ mahabharat ಎಲ್ಲ ಕಡೆ ಪೀಕೆ ಅನ್ಸುತ್ತೆ. ನೀವು ಯಾವುದೇ ಘಟನೆ ನೋಡಿ ಅದು ಪೀಕ್ ಅನ್ಸುತ್ತೆ ಸರ್.
ಕರೆಕ್ಟ್. ಹೌದು ಹೌದು.
ನೀವು ವಸ್ತ್ರಾಪಹರಣ ನೋಡಿ ಪೀಕ್ ಅನ್ಸುತ್ತೆ, ನೀವು ಅಜ್ಞಾತವಾಸ ನೋಡಿ ಪೀಕ್ ಅನ್ಸುತ್ತೆ, ನೀವು ದ್ರೌಪದಿನ ಮದುವೆ ಆಗಿರೋ ಪ್ರಸಂಗ ನೋಡಿ ಪೀಕ್ ಅನ್ಸುತ್ತೆ. ಆದರೆ ಈ ಸ್ಕ್ರೀನ್ ಪ್ಲೇ ದೃಷ್ಟಿಯಿಂದ ನಮ್ಮ ಈ ಒಬ್ಬ ಸ್ಕ್ರೀನ್ ಪ್ಲೇ ರೈಟರ್ ಇದ್ದಾನೆ ಹಾಲಿವುಡಲ್ಲಿ, ಅವನು ಒಂದು ಪ್ಲಾಟ್ ಪಾಯಿಂಟ್ ಅಂತ ಮಾಡ್ತಾನೆ. ಅಂದರೆ ಎಷ್ಟು ನಿಮಿಷಗಳಾದ ಮೇಲೆ ಒಂದು ನಿಮಗೆ ತಲ್ಲ ಒಂದು ಬೆಚ್ಚಿ ಬೀಳಿಸುವ ಘಟನೆ ಬರಬೇಕು ಅಂತ ಹೇಳಿ ಒಂದು ತುಂಬ ಸೈಂಟಿಫಿಕ್ ಆಗಿ ಮಾಡಿದ್ದಾನೆ. ಓಕೆ, ಬೋರ್ ಆಗಬಾರ್ದಂದ್ರೆ ಹೆಂಗೆ ಆ ಥರ ಮಾಡಿದ್ದಾನೆ. ಸೊ ಆ ಥರ ಪ್ಲಾಟ್ ಪಾಯಿಂಟ್ಗಳಂತ ಅಂತ ಹೇಳ್ತಾವಲ್ಲ, ಇಲ್ಲಿ ಪ್ರತಿ ಘಟನೆನೂ ಪ್ಲಾಟ್ ಪಾಯಿಂಟ್ ಥರನೇ ಹೋಗುತ್ತೆ. ಎಲ್ಲೂ ನೀವು ಎಂದಾದ್ರೂ ಬೋರ್ ಆಗಿದೆಯಾ mahabharat?
ಇಲ್ಲ, ಅದು ಈ ಪಾಯಿಂಟ್ ತುಂಬ ಚೆನ್ನಾಗಿದೆ ನೀವು ಹೇಳ್ತಿರೋದು.
ಹ್ಞೂ ಹ್ಞೂ
ಒಂದು ಥರದಲ್ಲಿ ಹೋಗ್ತಾ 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 ಒಂದು ಎತ್ತರಕ್ಕೆ ಹೋಗೋದಾಗಲಿ, ಆ ಥರದ್ದು ಇದಾಗಲಿ, ಹಿಂಗೆ ಕಟ್ಕೊಳ್ತಾ ಬಂದು ಒಂದು ಕಥೆಯನ್ನು ಕಟ್ತಾ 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 ಬಂದು ತುದಿಯಲ್ಲಿ ತಗೊಂಡು ಹೋಗೋದಾಗಲಿ ಇಲ್ಲಿ ಕಾಣಿಸಲ್ಲ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಆ, ಪಾಂಡವರ ಬ ಇದು ಶುರುವಾದ ಮೇಲೇನೆ, ಪಾಂಡವರ ಕಥೆ ಆರಂಭ ಆದ ಮೇಲೇನೆ ನೀವು ಹೇಳಿರೋ ಎಷ್ಟೋ ಅಂಶಗಳು ಅದರಲ್ಲಿ ಕಾಣಸಿಗತ್ತೆ.
ಹೌದು ಹೌದು.
ಅದಲ್ಲದೆ ಹಿಂದಿಂದು ಅಂತ ತಗೊಂಡ್ರೆ, mahabharat ಆರಂಭದಿಂದ ಅಂತ ತಗೊಂಡ್ರೆ ಒಬ್ಬೊಬ್ಬರ ಬದುಕು ಅದು ಪ್ರತ್ಯೇಕ mahabharat ಆಗಿ ನಿಂತ್ಕೊಂಡ್ಬಿಡುತ್ತೆ. ಈ ಭೀಷ್ಮನ ಕಾಲ ಅಂದ್ರೆ ಭೀಷ್ಮ ಪ್ರತಿಜ್ಞೆ ಅದೆಲ್ಲ ಎಂತ ಇದು ಅಂತ ಅನ್ಸತ್ತೆ.
ಪ್ರತ್ಯೇಕ mahabharat. ಹಾಂ ಹೌದು
ದ್ರೋಣ ದ್ರುಪದರ ಆ ಒಂದು ಮೈತ್ರಿ, ಅದರ ಸೇಡು ತೀರ್ಸ್ಕೊಳ್ಳೋದು ಇನ್ನೊಂದು, ಅದು ಇನ್ನೊಂದು ಕಡೆಗೆ ತಗೊಂಡೋಗುತ್ತೆ.
ಹೌದು ಹೌದು ಹೌದು.
ಹಿಂಗೆ ಎಷ್ಟು ಬೇಗ ಬೇಗ ಬರ್ತಾ ಹೋಗುತ್ತೆ ಅಂತಹ ಘಟನೆಗಳು ಅಂದ್ರೆ ಆ ಅದು ಇಡೀ ಅಂತ. ಇದ್ರ ಬಗ್ಗೆ ಒಂದು mahabharat ಬಗ್ಗೆ ಪ್ರತಿಪರ್ವ ರಸೋದಯ ಅಂತ ಒಂದು ಇದ್ರ ಬಗ್ಗೆ ಹೊಗಳಿಕೆ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇದರಲ್ಲಿ ಪ್ರತಿ ಪರ್ವದಲ್ಲೂ ಅಂದ್ರೆ ಪ್ರತಿ ಘಟ್ಟದಲ್ಲೂ ರಸೋದಯ ಆಗತ್ತೆ ಅಂತ ಆ ಅಂಶ ಇದರಲ್ಲಿ ದಟ್ಟವಾಗಿದೆ.
ಕರೆಕ್ಟ್ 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 ಎಸ್. ಯಾಕಂದ್ರೆ ಸಿನಿಮಾದಲ್ಲಿ ಕೆಲವೊಂದ್ಸಲ ನಮ್ಮ ನಾವು ಸಿನಿಮಾ ಮೇಕರ್ಸ್ಗಳು ಏನು ಮಾಡ್ತಾರೆ ಅಂತಂದರೆ ಕ್ಲೈಮ್ಯಾಕ್ಸ್ ಚೆನ್ನಾಗಿರ್ಬೇಕಂತ ತಲೆ ಕೆಡಿಸ್ಕೋತಾರೆ.
ಹ್ಮ್ ಹ್ಮ್
ಕ್ಲೈಮ್ಯಾಕ್ಸ್ ಸಖತ್ತಾಗಿರ್ಬೇಕು ಸರ್, ಹೋಗುವಾಗ ಫೀಲ್ ತೊಗೊಂಡು ಹೋಗ್ಬೇಕು ಅನ್ನೋದೊಂದಿರುತ್ತೆ.
ಹ್ಮ್
ಕ್ಲೈಮ್ಯಾಕ್ಸ್ ಚೆನ್ನಾಗಿರ್ಬೇಕು ಅನ್ನೋದ್ರಲ್ಲಿ ಅನುಮಾನ ಇಲ್ಲ, ಬಟ್ ಇಡೀ ಸಿನಿಮಾ ಚೆನ್ನಾಗಿರ್ಬೇಕಾಗತ್ತೆ ಅಲ್ವಾ?
ಹೌದು ಹೌದು.
ಪ್ರತಿಯೊಂದು ಕ್ಷಣ ಕೂಡ ನಿಮಗೆ ಖುಷಿ ಕೊಟ್ಟರಷ್ಟೇ ನಿಮ್ಗೆ ಅದು ಜನ ಇಷ್ಟಪಡೋಕ್ಕೆ ಸಾಧ್ಯ. ಇಲ್ಲಾಂದರೆ ಅರೆಬರೆ ಮನಸ್ಸಿನಿಂದ ಹೋಗ್ತಾರೆ, ಅವರು ಯಾರಿಗೂ ಹೇಳಲ್ಲ.
ಹೌದು.
mahabharat ಯಾಕೆ ಒಂಥರ ಸೂಪರ್ ಹಿಟ್ ಅಂದರೆ, ಆ ಸೆನ್ಸಲ್ಲಿ ಸೂಪರ್ ಹಿಟ್ ಅಂದರೆ ಈಗ ಬಂದರೂ ಕೂಡ ಈಗಲೂ ಸಿನಿಮಾ ಆಗುತ್ತೆ, ಈಗೂ ವೆಬ್ ಸೀರೀಸ್ ಆಗುತ್ತೆ, ಈಗೂ ಧಾರಾವಾಹಿ ಆಗುತ್ತೆ, ಈಗಲೂ ನಾವು ಮಾತಾಡ್ತೀವಿ ಅಂದರೆ because ಅದು ಆ ಥರದ ಒಂದು ರಸೋದಯ ಅಂತ ಏನು ಹೇಳಿದ್ರಿ, ಪ್ರತಿ ಪರ್ವ ಪ್ರತಿ ಘಟ್ಟ ಎಲ್ಲದರಲ್ಲೂ ರಸೋದಯ ಆಗ್ತಾನೆ ಹೋಗುತ್ತೆ. ಸೊ that is
ಆಮೇಲೆ ಬೇರೆ ಬೇರೆ ಭಾವಗಳು ಅಂತ, ಈಗ ರಸಗಳು ಅಂತ ತಗೊಂಡ್ರೆ ನವರಸಗಳು ಅಂತ ತಗೊಂಡ ಹಾಗೇನೆ ನಿಮ್ಗೆ ಒಂದೇ ಅಲ್ಲ ಅಂತ. ಈಗ ಯುದ್ಧ ಅಂತಂದಾಗ ಇಲ್ಲಿ ವೀರರಸ ವಿಜೃಂಭಿಸ್ತಾ ಇದೆ ಇಲ್ಲಿಗ ವೀರರಸ ಅಂತ.
ಹ್ಮ್ ಹ್ಮ್ ಹ್ಮ್
ನೀವು ದ್ರೌಪದಿ ವಸ್ತ್ರಾಪಹರಣದ ಪ್ರಯತ್ನ ಅಂತಂದಾಗ ಅಲ್ಲಿ ಕರ್ಣರಸ ಅನ್ನೋದು ಉಕ್ಕತ್ತೆ ನಮಗೆ.
ಹ್ಮ್ ಹ್ಮ್
ಆ ಹೀಗೆ ಯಾವುದನ್ನು ನೋಡಿದ್ರು ಈಗ ಅರ್ಜುನ ಹೋಗಿ ಅಲ್ಲಿ ದೇವಲೋಕಕ್ಕೆ ಏನೋ ಇದು ಮಾಡ್ದ, ಶಿವನ್ ಜೊತೆಗೆ ಮಾಡ್ದ ಅಂದಾಗ ಒಂದು ಅದ್ಭುತ ರಸ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ರಸಗಳು ಮಿಕ್ಸ್ ಅಂತ, ಅಂದ್ರೆ ಯಾವುದೋ ಒಂದು ರಸಕ್ಕೆ ಮುಗೀತು ಅನ್ನೋ ತರಹದ ಅಂಶವೇ ಇಲ್ಲ ಅಂತ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಹೀಗೆ ಅದು ಒಂದ್ ಒಂಥರ ಹೆಜ್ಜೆ ಹೆಜ್ಜೆಗೆ ಅವುಗಳನ್ನ ಮರ್ಜ್ ಮಾಡ್ಕೊಂಡು ಹೋದಂಗೆ ಕಾಣಿಸುತ್ತೆ ಅದು ಅಂತ.
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಇನ್ ಇದೊಂದು ರಸ ಇದರಲ್ಲಿ ಸಿಗ್ಲಿಲ್ಲ ಅನ್ನೋ ತರಹದ್ದು ಬಹಳ ಕಡಿಮೆ ಸಿಗತ್ತೆ ಅಂತ.
ಭಾಳ ಕಡಿಮೆ. ಹಾಸ್ಯರಸ ಒಂದು ಕಡಿಮೆ ಇದೆ, ಕಡಿಮೆ ಇದೆ ಅಂತ ಕಡಿಮೆ ಇದೆಯಾ ಅಥವಾ ಕಡಿಮೆ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ ಗೊತ್ತಿಲ್ಲ ನನಗೆ.
ಹಾಸ್ಯರಸ ಕಡಿಮೆ ಇರತ್ತೆ. ಇಲ್ಲ, ತುಂಬಾ ಇವತ್ತು ನಾವು ಹಾಸ್ಯರಸವನ್ನ ನೋಡ್ತೀವಲ್ಲ, ಅಷ್ಟು ಹಾಸ್ಯರಸಗಳು ಇಲ್ಲಿ ಮಹಾಭಾರತದಲ್ಲಿ ಅಷ್ಟೊಂದು ಕಾಣಿಸಲ್ಲ.
ಹ್ಮ್ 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 ಬಟ್ ಸಲಿಗೆ ತಮಾಷೆ ಮಾಡುವಂಥದ್ದು ಒಂದು ಅದೆಲ್ಲ ಇದೆ.
ಇಲ್ಲ ಅಂತಲೇ ಹೇಳೋಕ್ಕಾಗಲ್ಲ, ಅಷ್ಟು ಕಾಣಿಸಲ್ಲ. ಅವೆಲ್ಲ ಇದೆ. ಹ್ಮ್
ಹಾಂ, ಈಗ ನೋಡಿ ಫಾರ್ ಎಕ್ಸಾಂಪಲ್ ಈ ನಮ್ಮ ಈ ಸಿನಿಮಾ ಯಾವುದಂದ್ರೆ ರಮೇಶ್ ಅರವಿಂದ್ ಅವ್ರದ್ದು ಒಂದು ಸಿನಿಮಾ ಬಂತಲ್ಲ, ಅಮೃತ ವರ್ಷಿಣಿ ಅಂತ.
ಅಮೃತ ವರ್ಷಿಣಿ ಹ್ಮ್ ನೋಡಿದ್ದೀನಿ.
ಅದ್ರಲ್ಲಿ ಒಂದು ಕಥೆ ಬರುತ್ತೆ, ನೀವು ನೋಡಿರ್ಬೋದು. ಅದರಲ್ಲಿ duryodhana ಮತ್ತು ಭಾನುಮತಿ ಮತ್ತು ಕರ್ಣ ಇಬ್ಬರು ಪಗಡೆ ಆಟ ಆಡ್ತಾ ಇರ್ತಾರೆ. ಆ ಪಾ ಭಾನುಮತಿ ಸೋಲ್ತಾಳೆ. ಆವಾಗ ಈತ ಆಕೆ ಕೊರಳಲ್ಲಿರುವಂಥ ಹಾರವನ್ನು ತಗೋತಾನೆ. ಆವಾಗ duryodhana ಬರ್ತಾನೆ. ಅವನು ಏನು ನಡೀತಾ ಇದೆ ಅಂತ ತುಂಬ ಖುಷಿಯಿಂದ ಕೇಳ್ತಾನೆ. ಅದು ಒಂದು ಗಂಡ, ಅದು ಒಂದು ಅದು ಒಂದು ಒಂದು ಸಂಬಂಧಗಳ ಬಗ್ಗೆ ಒಂದು ಬ್ಯೂಟಿಫುಲ್ ಆಗಿರೋ ವ್ಯಾಖ್ಯಾನ ಕೊಡ್ತಾರೆ. ಅದು ಮಹಾಭಾರತದಲ್ಲಿ ಇದೆಯಾ?
ಅದು ಮಹಾಭಾರತದಲ್ಲಿಲ್ಲ, ಆದರೆ ಅದು ಬಹಳ ಪ್ರಸಿದ್ಧವಾದ ಕಥೆ ಅದು.
ಹ್ಮ್ ಹ್ಮ್ ಹ್ಮ್
ಆ ಕನ್ನಡದ ಕನ್ನಡದ ಪ್ರಾಚೀನ ಮಹಾಭಾರತದ ಕಾ ಸಂಬಂಧಪಟ್ಟ ಕಾವ್ಯಗಳೆಲ್ಲ ಅದನ್ನ ಮುಟ್ಟಿವೆ.
ಹ್ಮ್ ಹ್ಮ್ ಹ್ಮ್
ಆ ಭಾನುಮತಿಯ ಆ, ಏನೋ ಹೆಸರಿದೆ ಅದಕ್ಕೆ, ಆ ಥರದ್ದು.
ಹ್ಮ್
ಅದ್ರ ಬಗ್ಗೆ ಬಹಳ ಚರ್ಚೆಯೂ ಇದೆ. ಅದು ಅದೇನು ಸಂಬಂಧ, ಆ, ಅಲ್ಲಿ ಆ, ಮೈತ್ರಿ ಮಾತ್ರನಾ, ಆ, ಆ ಥರದ ಬಹಳ ಚರ್ಚೆಗಳಿವೆ ಅಂತ.
ಹ್ಮ್ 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 ಹ್ಮ್
ಆ, ಈಗ ತುಲ್ಯಾರಿ ಮಿತ್ರ ಅಂತ ಮೈತ್ರಿಗೆ, ಗೆಳೆತನಕ್ಕೆ ಒಂದು ಡೆಫಿನಿಷನ್ ಕೊಡ್ತಾರೆ. ಗೆಳೆತನದ ಪೀಕ್ ಯಾವುದು ಅಂತ ಅಂದರೆ, ನನ್ನ ಶತ್ರು ನಿನ್ನ ಶತ್ರು, ನನ್ನ ಮಿತ್ರ ನಿನಗೆ ಮಿತ್ರ ಅನ್ನೋ ಲೆವೆಲ್ಲಿಗೆ ಯಾವ ಫ್ರೆಂಡ್ಶಿಪ್ ಹೋಗುತ್ತೋ ಅದು ಅದರ ಬಹಳ ಉತ್ಕೃಷ್ಟ ಸ್ಥಿತಿ ಅಂತ ತುಲ್ಯಾರಿ ಮಿತ್ರ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಮ್ದೆಲ್ಲ ಹೆಂಗಿರುತ್ತೆ ಅಂದರೆ, ನಮಗೆ ಯಾರೋ ಒಬ್ಬ ಶತ್ರು ಇದ್ದಾನೆ ಅಂದರೆ ನಮ್ಮ ಗೆಳೆಯನಿಗೂ ಅವನ ಶತ್ರು ಆಗಿರ್ತಾನೆ ಅಂತೇನೋ ಇರೋದೇ ಇಲ್ಲ.
ಕರೆಕ್ಟ್ ಕರೆಕ್ಟ್.
ಆ ಥರ ಹೋಗತ್ತೆ ಅನ್ನೋದಿದೆಯಲ್ಲ, ಅದು ಅದು ಇನ್ನೂ ಒಂದು ಲೆವೆಲ್ಲಿಗೆ ಹೋಗಿ ಅದರಲ್ಲಿ ಪತ್ನಿ ಪುತ್ರ ಯಾವುದರಲ್ಲೂ ಹಂಚಿಕೊಳ್ಳುವಷ್ಟು ಅನ್ನೋ ತರಹದ ಚರ್ಚೆಗಳೆಲ್ಲ ಅದ್ರ ಮೇಲೆ ಬಂದಿದೆ.
ಹ್ಮ್ ಓಹೋ, ಓಕೆ ಓಕೆ.
ಆ ಥರದ ಚರ್ಚೆಗಳೆಲ್ಲ ಬಂದಿವೆ.
ಹ್ಮ್ ಹ್ಮ್
ಆದರೆ ಇಲ್ಲಿ ಭಾನುಮತಿ ಈ ವಿಷಯದಲ್ಲಿ ಹಾಗಿದ್ದಲ್ಲ, ಅದು ಅಷ್ಟು ನಂಬಿಕೆ duryodhana ನಿಗೆ ಕರ್ಣನ ಮೇಲೆ ಅನ್ನೋ ಥರ ಆ ಕಥೆ ಬೆಳೆದಿದೆ. ಅಂದರೆ ಮೈತ್ರಿಯಲ್ಲಿ ನಂಬಿಕೆ ಎಷ್ಟು ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಬೇಕಾಗುವಂತೆ ಬಹಳ ಚೆನ್ನಾಗಿರುವ ಕಥೆ ಅದು.
ಕರೆಕ್ಟ್ ಕರೆಕ್ಟ್.
ಮೂಲದಲ್ಲಿಲ್ಲ, ಮೂಲದಲ್ಲಿಲ್ಲ
ಅದೇ ಕೆಲವೊಂದು ಮೂಲವನ್ನು ಹೊರತುಪಡಿಸಿದ್ರು ಕೂಡ ಅದ್ಭುತವಾದ ಕಥೆಗಳು ಸೃಷ್ಟಿಯಾಗಿವೆ.
ಸೃಷ್ಟಿಯಾಗಿವೆ.
ಸೊ ಹ್ಮ್
ಸೃಷ್ಟಿಯಾಗೋದಕ್ಕೆ ಬೇಕಾದ ಪಾಯಿಂಟ್ಸ್ಗಳಿವೆ, ಹಾಗಾಗಿ ಈ ಕಥೆ ಸೃಷ್ಟಿಯಾಗಿದೆ. ಈಗ ಕರ್ಣ ಮತ್ತು duryodhana ರ ಮೈತ್ರಿಯನ್ನ ನೋಡಿದಾಗ ಅವರಿಬ್ಬರಲ್ಲಿ ಆ ಪ್ರಮಾಣದ ಒಂದು ಬಂಧ ಇತ್ತಲ್ಲ, ಆ ಬಂಧ ಯಾವ ಪ್ರಮಾಣದಲ್ಲಿ ಅಂತ ಹೇಳೋಕೆ ಹೊರಟಾಗ ಇಂಥ ಕಥೆಗಳನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗಿದೆ ಅಂತಂದ್ರೆ ಅದಕ್ಕೆ ಮೂಲದ್ರವ್ಯ mahabharat ದಲ್ಲಿ ಸಿಗ್ತಾ ಹೋಗುತ್ತೆ,
ಕರೆಕ್ಟ್ ಕರೆಕ್ಟ್. ಹ್ಮ್ ಕರೆಕ್ಟ್. ಮೂಲದ್ರವ್ಯ mahabharat ದಲ್ಲಿ ಆ ಪಾತ್ರಗಳ ಮಧ್ಯೆ ಇರುವಂಥ ಸಂಬಂಧವೇ.
ಸಂಬಂಧಗಳು ಸಿ ಹಾ ಸಿಗ್ತಾ ಹೋಗುತ್ತೆ ಅಂತ.
ಎಸ್.
ಈ ಕಥೆ ಕೃಷ್ಣ ಅರ್ಜುನ, karna duryodhana ಇಲ್ಲಿ ತುಂಬಾ ಸಿಗತ್ತೆ.
ಹ್ಮ್ ಹೌದು. ಕೃಷ್ಣ ನೋಡಿ ತನ್ನ ತನ್ನ ತಂಗಿಗೆ ಹಾರಿಸ್ಕೊಂಡು ಹೋಗೋಕ್ಕೆ ಗೆಳೆಯನಿಗೆ ಹೆಲ್ಪ್ ಮಾಡ್ತಾನೆ.
ಹೌದೌದೌದು
ಅದು ಹಂಗೆ ಹೇಳಿದ್ರೆ ಹೆಂಗ ಅನ್ಸುತ್ತೆ, ಹೆಂಗೆ ಇದು ಅಂತ ಹೇಳಿ.
ಹೌದು
ಬಟ್ ಅದು ಮೈತ್ರಿ ಅದಕ್ಕೆ ಮುಖ್ಯ ಒಂದು ಕಾರಣ ಅದಕ್ಕೆ.
ಹೌದು ಹೌದು ಮೈತ್ರಿನೇ.
ಸೊ ಹ್ಮ್ ಹ್ಮ್
ಈ ಇಲ್ಲೂ ಹಾಗೆ, ಇಲ್ಲಿ ಅವನು ಸಾರಥಿಯಾಗಿ ಕುಳಿತುಕೊಂಡಿದ್ದಿದೆಯಲ್ಲ, ಅವನು ಯಾಕೆ ಸಾರಥಿ ಆಗ್ಬೇಕು ಅನ್ನೋ ವಿಷಯ ಇದೆಯಲ್ಲ, ಅವನು ಇಷ್ಟಪಟ್ಟ ಅಂತ ಅಷ್ಟೇ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಈ ಯುದ್ಧ ನನಗೆ ಬಿಟ್ಕೊಡು ಅಂತ ಕೇಳ್ತಾನಲ್ಲ ಅವನು, ಈ ಯುದ್ಧ ಇಲ್ಲಿ ನೀನು ಯುದ್ಧ ಮಾಡಬೇಡ ಅಂತ ಇವನೇ ಕೇಳಿದ್ದಲ್ಲ ಕೃಷ್ಣನ ಹತ್ರ, ನೀನು ಯುದ್ಧ ಮಾಡಬೇಡ ನನಗೆ ಬಿಟ್ಕೊಡು, ಈ ಗೆಲುವು ನಂದಾಗ್ಲಿ, ಅಂಥದ್ದೊಂದು ಏನೋ ನಾನು ದಾಖಲಿಸಿಲ್ಲ, ನಿಂಗೆ ಸುಮಾರು ಆಗಿದೆ ಅಂತಲೇ ಮಾತಾಡ್ತಾನೆ ಅರ್ಜುನ ಕೃಷ್ಣನ ಹತ್ರ.
ಹ್ಮ್ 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 ಹ್ಮ್
ಅಂದರೆ ನೀನು ಏನು ಸಾಧನೆ ಮಾಡ್ಬೇಕದ್ನೆಲ್ಲ ಮಾಡಿ ತೋರಿಸ್ಬಿಟ್ಟಿದೀಯ ಜಗತ್ತಿಗೆ, ನೀನೇನಂತ ತೋರಿಸ್ಕೊಂಡಿದೀಯ, ನಾನೇನೊಂದು ತೋರಿಸ್ಕೊಂಡಿಲ್ಲ, ಹಂಗಾಗಿ ಈ ಈ ಯುದ್ಧ ನನಗಿರಲಿ ಅಂತ ಕೇಳ್ಕೊಂಡಾಗ ಅವ್ನು ಸಾರಥಿಯಾಗಿ ಬರ್ತಾನಲ್ಲ, ಏ ಹೋಗಲೋ ಅಂತ ಹೇಳ್ದೆ, ನೀನು ದೊಡ್ಡವನಾಗೋದಕ್ಕೆ ನಾನು ನಿಂದು ಡ್ರೈವರಾಗಿ ಕುತ್ಕೋಬೇಕಾ ಅನ್ನೋ ಥರ ಅಲ್ವಲ್ಲ ಅಂತ.
ಹ್ಮ್ ಹ್ಮ್ ಡ್ರೈವರ್ ಆಗ್ಬೇಕಾ? ಕರೆಕ್ಟ್.
ಅದು ಪ್ರೀತಿಯಿಂದ ಅಷ್ಟು ಇಷ್ಟಪಟ್ಟು ಅನ್ನೋ ಥರ.
ಹ್ಮ್ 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 ಹ್ಮ್
ಹಾಗಾಗಿ ಎರಡು ಗೆಳೆತನ ಅನ್ನೋದು ಇಲ್ಲಿ ಭಾಳ ಚೆನ್ನಾಗಿ ಕಾಣಿಸುತ್ತೆ.
ಹ್ಮ್
ಈ ಥರದ ತುಂಬ ಅಂಶಗಳು mahabharat ದಲ್ಲಿ ಹೆಣೆದುಕೊಂಡಿವೆ.
ಕರೆಕ್ಟ್. ಮತ್ತು ದ್ರೌಪದಿ ಮತ್ತು ಕೃಷ್ಣನ ಮಧ್ಯೆ ಕೂಡ ಆ ಥರದ ಒಂದು ಗೆಳೆತನ,
ಬಾಂಧವ್ಯ ಇತ್ತು ಅನ್ನೋದು ಕಾಣಿಸುತ್ತೆ, ನೇರವಾಗಿ ಒಂದು ಘಟನೆಗಳಾಗಿ ಎಲ್ಲೂ ಕಾಣಿಸಿಲ್ಲ. ಆದರೆ ಒಟ್ಟು ಆಶಯ ನೋಡಿದಾಗ ಅವರಿಬ್ಬರ ನಡುವೆ ಒಂದು ಬಾಂಡಿಂಗ್ ಇತ್ತು ಅನ್ನೋದು ಗೊತ್ತಾಗತ್ತೆ ಆ ಥರದ್ದು.
ಹ್ಮ್ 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 ಸೊ ಹಾಗೆ ಸಾಕಷ್ಟು ವಿಚಾರಗಳು mahabharat ದಲ್ಲಿ ಸಿಗ್ತವೆ. ಸೊ ಈಗ ನಾವು ಒಂಬತ್ತನೇ ದಿನದ ಯುದ್ಧದಲ್ಲಿದ್ದೀವಿ ಮತ್ತು ಒಂಬತ್ತನೇ ದಿನದ ಯುದ್ಧದಲ್ಲಿ ಕೃಷ್ಣ ಮತ್ತೊಂದು ಸಲ ಅರ್ಜುನನ ಮೇಲೆ ರೇಗಿದಾನೆ, ಸಿಟ್ಟು ಮಾಡ್ಕೊಂಡಿದ್ದಾನೆ. ನೀನು ನಿನ್ನ ಫುಲ್ ಪೊಟೆನ್ಷಿಯಲ್ನ ನೀ ತೋರಿಸ್ತಾ ಇಲ್ಲ ಅನ್ನೋ ದೃಷ್ಟಿಯಿಂದ ಈಗ ಕೆಳಗೆ ಇಳಿದು ಮತ್ತೆ ನಾನು ಭೀಷ್ಮನ ಕೊಲ್ ಕೊಲ್ಲಕ್ಕೆ ಹೋಗ್ತೀನಿ ನಾನೇ ಅಂತ ಹೇಳಿ ಚಾವಟಿ ಹಿಡ್ಕೊಂಡು ಹೋಗುವಂಥ ಪ್ರಸಂಗವನ್ನು ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ.
ಹೌದು.
ಮತ್ತು ಅರ್ಜುನ ಬಂದು ಆತನ ಕಾಲು ಹಿಡ್ಕೊಂಡು ವಾಪಸ್ ಕರ್ಕೊಂಡು ಬರ್ತಾನೆ.
ಮತ್ತು ಅದು ಕೂಡ ಅಲ್ಲೂ ಭಾಳ ಚೆನ್ನಾಗಿರೋದೇನೆಂದ್ರೆ ಆ ಈ ಪ್ರಸಂಗದಲ್ಲಿ ಚಾವಟಿ ಹಿಡ್ಕೊಂಡು ಹೋಗಿದ್ದು ಅಂತ.
ಹ್ಮ್
ಅಂಥ ದೊಡ್ಡ ಯುದ್ಧದಲ್ಲಿ ಚಾವಟಿ ತಗೊಂಡು ಕೊಲ್ಲೋದು ಹೆಂಗೆ ಅಂತ.
ಹೌದು, ಕರೆಕ್ಟ್
ಅಂದ್ರೆ ಅದು ಎಷ್ಟು ಚಂದವಾದ ಚಿತ್ರಣ ಅಂತ ಅಂದ್ರೆ, ಸಿಟ್ಟು ಅಷ್ಟು ಬಂದಿದೆ ಅರ್ಜುನನ ಮೇಲೆ, ಸಿಟ್ಟು ಭೀಷ್ಮನ್ ಮೇಲಲ್ಲ ಬಂದಿರೋದು, ಅರ್ಜುನನ ಮೇಲೆ ಏನು ಮಾಡದೆ ಕುತ್ಕೊಂಡಿದ್ದಾನಲ್ಲ ಇವನು, ಇಷ್ಟು ಹೇಳಿದ್ರು ಇಷ್ಟು ನಷ್ಟ ಆಗ್ತಾ ಇದ್ರು ಸೈನ್ಯಕ್ಕೆ ಅಂತ ಕೈಲೇನಿತ್ತು ಅದನ್ನೇ ಎತ್ಕೊಂಡು ಹೋಗಿದ್ದು ಅನ್ನೋದಿದೆಯಲ್ಲ.
ಕರೆಕ್ಟ್ ಹ್ಮ್ ಕರೆಕ್ಟ್. ಯಾಕಂದ್ರೆ ಅವನ ಹತ್ರ ಅವನ ಹತ್ರ ಆಯುಧಗಳಿಲ್ಲ.
ಅಂದ್ರೆ ಆ ಅಲ್ಲ, ಬಟ್ ಚಕ್ರ ಬರುತ್ತೆ ಅವ್ನು ನೆನಪಿಸಿಕೊಂಡಾಗ ಅಂತ ಇದೆ.
ಹಾಂ ಹಾಂ
ಇದೇ ತರದ ಇನ್ನೊಂದು ಪ್ರಸಂಗ ಆದಾಗ ಚಕ್ರ ಬಂದಿತ್ತು ಅವನ ಕೈಗೆ ಅಂತ, ಸ್ಮರಿಸಿಕೊಂಡಾಗ ಚಕ್ರ ಬರುತ್ತೆ ಅಂತ ಅವನಿಗಿದೆ.
ಓಕೆ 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 ಹಾಂ ಹ್ಞೂ ಹ್ಞೂ ಹ್ಞೂ
ಅದನ್ನು ಮಾಡಿಲ್ಲ ಇಲ್ಲಿ ಅಂತ. ಅಂದ್ರೆ ಒಂದು ನಮಗೇನೆ ಎಷ್ಟೋ ಸಲ ಟಕ್ಕಂತ ಒಂದು ಸಿಟ್ಟು ಬಂದ್ಬಿಡತ್ತಲ್ಲ, ಅವಾಗ ಕೈಲೇನಿರುತ್ತೋ ಅದರಲ್ಲೇ ಒಂದು ಹಿಂಗೆ ಎತ್ಕೊಂಡು ಹೋಗೋದು ಅನ್ನೋದೊಂದು ಇರುತ್ತಲ್ಲ, ಅದೆಲ್ಲ ಕಾಣಿಸತ್ತೆ ಅಂತ.
ಹ್ಞೂ ಹ್ಞೂ ಹೌದೌದೌದು, ಕರೆಕ್ಟ್ ಕರೆಕ್ಟ್,
ಹಾಗಾಗಿ ಇಲ್ಲಿ ಯಾವುದೋ ಒಂದು ಹೀರೋಯಿಸಮ್ ತೋರ್ಸೋದಕ್ಕೆ ಈ ಈ ಕೃಷ್ಣನ್ ಸಿಟ್ಟೆಲ್ಲ ತೋರಿಸ್ತೇ ಎದ್ಬಿಡ್ಬೋದು.
ಹೌದು,
ಏನ ಕೃಷ್ಣಂಗೂ ಹಿಂಗೆಲ್ಲ ಸಿಟ್ಟು ಮಾಡ್ಕೋತಾನ ಅವನು, ಹಿಂಗೆಲ್ಲ ಇಲ್ಲ ಬಿಡಿ ನಮ್ಮ ಕೃಷ್ಣ ಅಂತ ಅನ್ನೋದಕ್ಕೆ ಇದನ್ನೆಲ್ಲ ಮಾಡ್ಬೋದಂದ್ರೆ ಏನೂ ಮಾಡಿಲ್ಲ ಅಂತ.
ಮಾಡಿಲ್ಲ. ಇದು ಬಹಳ ಒಳ್ಳೆ ಪಾಯಿಂಟ್ ಸರ್. ಬಹಳಷ್ಟು ಜನರಿಗೆ ಕೃಷ್ಣ ಅಂತಂದಾಗ ನಾವು ಅಂದರೆ ಎಲ್ಲ ನಮಗೂ ಅದ್ರ ಬಗ್ಗೆ ಪ್ರೀತಿ, ವಿಶ್ವಾಸ, ಗೌರವ ಎಲ್ಲ ಇದೆ. ಬಟ್ ನಾವು ಅವ್ರ ಹ್ಯೂಮನ್ ಸೈಡ್ ತೋರಿಸಿದಾಗ ಜನರಿಗೆ ಬೇಜಾರಾಗುತ್ತೆ ಕೆಲವೊಂದ್ಸಲ.
ಹೌದು
ಇಲ್ಲ, ಅವ್ರು ಮನುಷ್ಯರ ಥರನೇ ಇದ್ರು, ಅವನ ಅವತಾರ ಆಗಿದ್ರು ಕೂಡ ಕೃಷ್ಣ ಮನುಷ್ಯರ ಥರನೇ ಇದ್ದ, ನಮ್ಮ ನಿಮ್ಮ ಥರನೇ ಇದ್ದ. ಕೃಷ್ಣ ಯಾಕೆ ಒಬ್ಬ ಬೇಡನ ಒಂದು ಬಾಣಕ್ಕೆ ಸಿಲುಕಿ ಸಾಯ್ಬೇಕಾಗಿತ್ತು? ಒಂದು ಎಕ್ಸಾಂಪಲ್ ಅಲ್ವಾ?
ಹೌದು ಹೌದು
ಯಾಕೆ ಕೃಷ್ಣ ದೇವರಾಗಿದ್ರು ಕೂಡ ರಾಜಧಾನಿಯನ್ನ ಬದಲಾಯಿಸಬೇಕಾಯಿತು ದಾಳಿಗೆ ಅಂಜಿ?
ಹಾ ಹೌದು
ಯಾಕೆ ಕೃಷ್ಣ ದ್ವಾರಕೆನ ಉಳಿಸ್ಕೊಳಕ್ಕಾಗ್ಲಿಲ್ಲ ದೇವರಾಗಿದ್ರು ಕೂಡ? ಸರ್ ಅದನ್ನು ಹೇಳಿದ್ದಾರೆ, ತುಂಬ ಚೆನ್ನಾಗಿ ಹೇಳಿದ್ದಾರೆ. ಕೆಲವೊಂದು ಭೌತಿಕ ನಿಯಮಗಳಿಗೆ ಅನು ಅದು ಅವ್ರ ಮೇಲೆ ಅನ್ವಯ ಆಗುತ್ತೆ.
ಹೌದು
ಯಾಕೆ ರಾಮ ದೇವರಾದ್ರೆ ತನ್ನ ಹೆಂಡತಿನೇ ಏನೋ allowed her to get kidnapped ಅಲ್ವಾ?
ಹೌದು
ಅದನ್ನು ತಪ್ಪಿಸ್ಬೋದಾಗಿತ್ತಲ್ಲ. ಯಾಕೆ ಅಳ್ತಾ ಅಳ್ತಾ ರಾಮ ತಿರುಗಾಡ್ತಾನೆ ಕಾಡಲ್ಲಿ, ಎಲ್ಲ ಪಕ್ಷಿಗಳಿಗೆ ಗಿಡಗಂಟಿಗಳಿಗೆಲ್ಲ ಕೇಳ್ತಾನೆ?
ಹ್ಮ್
ಸೊ ಈ ಪ್ರಶ್ನೆಗಳು ಅಂದ್ರೆ ಅದನ್ನ ಅರ್ಥ ಮಾಡ್ಕೋಬೇಕಾಗಿದೆ ಅಂತ ನನಗನ್ಸುತ್ತೆ.
ಇದು ಇಲ್ಲೂ ಪ್ರಶ್ನೆಗಳಿವೆ ಅದು ಇದ್ರ ಮೇಲೇನು ಏನಂದ್ರೆ, ಈ ಯುದ್ಧವನ್ನ ಹೀಗೆಲ್ಲ ಯಾಕೆ ಮಾಡಿಸ್ಬೇಕಾಗಿತ್ತು?
ಹ್ಮ್
ಈಗ ಭೀಷ್ಮನ ಮರಣ, ದ್ರೋಣನ ದ್ರೋಣರ ಮರಣ ಅಥವಾ ಕರ್ಣನ ಮರಣ, ಇಲ್ಲೆಲ್ಲ ಆ ಈ ಥರ ಎಲ್ಲ ಆಗದೇನೋ ಮಾಡ್ಬೋದಾಗಿತ್ತಲ್ಲ.
ಹ್ಮ್
ಈಗ ಒಂದು ಜಿಜ್ಞಾಸೆಗಾರು ಸಿ ಒಳಪಡ್ತದು, ಇದು ಧರ್ಮ ಯುದ್ಧನ ಅಧರ್ಮ ಯುದ್ಧನ, ಇವ್ರದ್ದೆಲ್ಲ ನಿಯಮ ಮುರಿಲಿಲ್ವಾ ಅಂತ ಒಂದು ಜಿಜ್ಞಾಸೆ ಹುಟ್ಕೊಳ್ಳೋಷ್ಟಾಯ್ತಲ್ಲ. ಈ ಜಿಜ್ಞಾಸೆನೆ ಹುಟ್ಕೊಳ್ಳದೆ ಇರೋ ಕೃಷ್ಣ ಮಾಡ್ಬೋ ಮಾಡ್ಬೋದಲ್ಲ ಅಂತೆಲ್ಲ ಪ್ರಶ್ನೆ ಹುಟ್ಕೊಳ್ಳುತ್ತೆ.
ಮಾಡ್ ಮಾಡ್ಬೋದಾಗಿತ್ತು. ಹ್ಮ್ ಅಥವಾ ಕೃಷ್ಣ ಅದನ್ನ ಮಾಡಿದ್ರು ಕೂಡ ವ್ಯಾಸರು ಅದನ್ನ ಜಿಜ್ಞಾಸೆ ಹುಟ್ಕೊಳ್ಳದ ಹಾಗೆ ಎಲ್ಲ ಸರಿನೇ ಅಂತ ಬರಿಬೋದಾಗಿತ್ತಲ್ಲ.
ಮುಟ್ಸ್ಬ ಬರಿಬೋದು.
ಹಾ ಅಲ್ವಾ?
ಹೌದೌದು, ಹಂಗೇನೋ ಆಗ್ಲಿಲ್ಲ, ಬಾಣ ಬಿಟ್ಟ ಸತ್ತೋದ ಅಂತ ಮಾಡ್ಬೋದಾಗಿತ್ತು ಅದು.
ಹಾ ಈಗ ನಾವು ಯೂಶುವಲಿ ನೋಡ್ತೀವಲ್ಲ, ಈಗ ರಾಜಕಾರಣಿಗಳ ಕೆಲವೊಂದು ನಾವು ಇದನ್ನ ಬರೆದಾಗ ಜೀವನ ಚರಿತ್ರೆ ಪತ್ರಕರ್ತರು ಬರೀತಾರೆ, ಸಿನಿಮಾ ಸ್ಟಾರ್ಗಳು ಬರೀತಾರೆ. ಅವ್ರ ನೆಗೆಟಿವ್ ಅನ್ನ ಕಡಿಮೆ ಮಾಡಿ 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 ಅವ್ರ ದೇವಪುರುಷರ ಅನ್ನೋ ಥರನೇ ಬರೀತಾರೆ.
ಹ್ಮ್ ಕರೆಕ್ಟ್.
ಬಟ್ ವ್ಯಾಸರು ಹಂಗೆ ಮಾಡಿಲ್ಲ, ವ್ಯಾಸರು ಹಂಗೆ ಮಾಡಿಲ್ಲ, ವಾಲ್ಮೀಕಿನೂ ಹಂಗೆ ಮಾಡಿಲ್ಲ.
ಇಲ್ಲ ಇಲ್ಲ, ಇಬ್ರು ಹಂಗೆ ಮಾಡಿಲ್ಲ, ಇಬ್ರು ಹಾಗೆ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಬ್ರು ಎಲ್ಲ ಪ್ರಕರಣಗಳಲ್ಲೂ ಅದರ ಘಟನೆ ನಡೆದಿದ್ದನ್ನು ಹೇಳಿಯೇ ಇಟ್ಟಿದ್ದಾರೆ.
ಹ್ಮ್ ಹೇಳಿದ್ದಾರೆ. ಹ್ಮ್ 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 <laughs> ಸೊ ಅದು ಇದ್ರ ಬ್ಯೂಟಿ ಅಲ್ವಾ?
ಹಾ, ಹೌದು ಹೌದು.
ಅದು ಏನಿದೆ ಅದು ಹೇಳಿದ್ದಾರೆ.
ಹಾ,
ಸೊ ಮತ್ತು ಬಟ್ ನಮಗೆ ಚರ್ಚೆ ಮಾಡೋಕ್ಕೂ ಬಿಟ್ಟಿದ್ದಾರೆ. ಹಾಂ, ಚರ್ಚೆಗೂ ಬಿಟ್ಟಿದ್ದಾರೆ.
ಚರ್ಚೆಗೆ ಬಿಟ್ಟಿದ್ದಾರೆ.
ಆಮೇಲೆ ನಿಮ್ಮ ಒಪಿನಿಯನ್ ನೀವು ಇಟ್ಕೊಳ್ಳೋಕ್ಕೂ ಸ್ವತಂತ್ರರು.
ಹಾ,
ಹೌದು, ರಾಮ ತಪ್ಪು ಮಾಡಿದ್ದು ಈ ಪ್ರಸಂಗದಲ್ಲಿ ಅಂತ ನಿಮಗೆ ಅನ್ಸಿದ್ರೆ it's okay.
ಹ್ಮ್
ಅವ್ರು ಏನೋ ಅದನ್ನು ಡಿಫೆಂಡ್ ಮಾಡೋಕ್ಕೆ ಇಲ್ಲಿ ಏನು.
ಅವ್ರೇನೋ ಬರಲ್ಲ. ಇಲ್ಲೇನೆ ಈ ಗಾಂಧಾರಿ ಶಾಪ ಕೊಟ್ಬಿಡ್ತಾಳೆ ಕೃಷ್ಣನಿಗೆ ಇಲ್ಲಿ.
ಹ್ಮ್ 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 ಹ್ಮ್
ಅಲ್ಲ, ಅದು ಏನ್ ಏನು ಅಸಂಬದ್ಧ ಅಂತ ಅನ್ಸೋ ಥರ ಆಗ್ಬಿಡುತ್ತೆ ಅಂತ ಶಾಪ ಸ್ವೀಕಾರ ಮಾಡ್ತಾನೆ ಅವನು. ಅವನ್ ದೇವರು ನಿನ್ ಶಾಪ ಬೇಡ ಅಂತಲೂ ಅನ್ನಲ್ಲ. ಶಾಪ ಕೊಟ್ಟಿದ್ದು ಸರಿನಾ ತಪ್ಪಾ ಅನ್ನೋ ಜಿಜ್ಞಾಸೆಗೆ ಹೋದ್ರೆ ಗಾಂಧಾರಿಯ ಆಗೇನ ಸಿಟ್ಟು ಅದು.
ಹ್ಮ್ ಹ್ಮ್
ಆಯ್ತು, ನೂರು ಜನ ಮಕ್ಕಳು ಸತ್ತಿದ್ರು ಅನ್ನೋ ಆ ನೋವು ಸರಿ, ಆದರೆ ಸಾಯೋದಕ್ಕೆ ಏನು ಕಾರಣ ಅಂತ ಆಗ್ಲಿಲ್ಲ ಅದು. ಆದರೆ ಅವನಿಗೇ ಶಾಪ ಕೊಟ್ಟಾಗ ಅವನ್ದು ಏನು ತಪ್ಪಿತ್ತು, ನೀನ್ ಮನ್ಸು ಮಾಡಿದ್ರೆ ಇದು ಯುದ್ಧ ನಿಲ್ಲಿಸ್ಬೋದಾಗಿತ್ತು ಕೃಷ್ಣ ಅಂತೇಳಿ ಶಾಪ ಕೊಡ್ತಾಳೆ ಅವಳು. ಅವನಿಗೆ ಸಂಬಂಧನೇ ಇಲ್ಲ ಅಂತ ಹೇಳ್ಬೇಕು, ಇವ್ರು ಇವ್ರು ಕಚ್ಚಾಡ್ಕೊಂಡಿದ್ದಾರೆ ಅಂತ.
ಹೌದು, ಅವ್ನು ನಿದ್ದೆ ನಿಲ್ಸಕ್ಕೆ ಟ್ರೈ ಮಾಡಿದಾನೆ ಕೂಡ ಮತ್ತೆ.
ಅವನು ಸನ್ ಸಂಧಾನ ಮಾಡಿದಾನೆ ಅವನು. ಅದನ್ನು ಮೀರಿ ಅವನೇನು ಮಾಡ್ಬೋದಾಗಿತ್ತು ಅಂತ, ದೇವರಾಗಿ ಅಂತಲ್ಲ ಮನುಷ್ಯನಾಗಿ ಅಂತಂದ್ರೆ, ಆದರೆ ಅವನು ಅದನ್ನು ಹಾಗೆ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾನೆ, ಅದಕ್ಕೇನು ಅವನದ್ದು ಆಕ್ಷೇಪ ಇಲ್ಲ. ಈ ಅಂಶಗಳಲ್ಲೆಲ್ಲ ಇದೆಯಲ್ಲ.
ಕರೆಕ್ಟು. ಸೊ ಈ ಅಂಶಗಳು ನೋಡಿದ್ರೆ ಏನಂದ್ರೆ
ಅಂದ್ರೆ ಈಗ ಅವರು ಕೃಷ್ಣ ತಪ್ಪು ಮಾಡದ ಅಂತ ಗಾಂಧಾರಿಗೆ ಅನ್ನಿಸಿ ಅವಳದಕ್ಕೊಂದು ಕ್ರಿಯೆ ಮಾಡಿದ್ಲು ಅನ್ನೋದನ್ನ ಮಹಾಭಾರತವೂ ಹೇಳಿ ಅದನ್ನ ಕೃಷ್ಣ ಆಯ್ತು ಅಂತ ಸುಮ್ಮನಾದ ಅಂತಲೂ ಹೇಳತ್ತಲ್ಲ ಅಂತ. ಈ ವಿಮರ್ಶೆ ನಾನೇನು ಹೇಳಕ್ ಬಂದೆ ಅಂದ್ರೆ, ಈ ವಿಮರ್ಶೆ ಮಹಾಭಾರತದ ಹೊರಗಲ್ಲ, ಮಹಾಭಾರತದ ಒಳಗೂ ಇದೆಯಲ್ಲ ಅಂತ.
ಕರೆಕ್ಟ್ ಕರೆಕ್ಟ್. ಹ್ಮ್ mahabharat ಒಳಗಡೆ ಒಳಗೂ ಇದೆ. ಎಸ್ ಎಸ್.
ಆ ಸೀತೆ ವಿಷಯದಲ್ಲೂ ಹಾಗೆ, ಸೀತೆಯನ್ನ ಅವನು ಸೀತಾ ಪರಿತ್ಯಾಗ ಮಾಡ್ತಾನಲ್ಲ, ಪ್ರಜೆಗಳೆಲ್ಲ ಮಾತು ಬರುತ್ತೆ ಅಂತ ಅವಳನ್ನ ಪರಿತ್ಯಾಗ ಮಾಡ್ತಾನೆ ಅಂತ ಆದ್ಮೇಲೆ ಮತ್ತೊಂದು ಸಲ ವಾಲ್ಮೀಕಿಗಳು ಒಂದು ಅವಳು ಪರಿಶುದ್ಧಳು ಅಂತ ಹೇಳಿದ್ಮೇಲೆ ಕರ್ಸ್ಕೋತಾನಲ್ಲ, ಕರ್ಸ್ಕೊಂಡು ಅವಳನ್ನ ಮತ್ತೆ ಸೇರ್ಸ್ಕೊಳಕ್ ಹೊರಡ್ತಾನೆ ಅವನು.
ಹ್ಮ್ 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 ಯಾವಾಗಿದು?
ಕೊನೆಗೆ
ಗರ್ಭಿಣಿಯಾಗಿ ಬಿಟ್ಟ ಆದ್ಮೇಲೆ?
ಹಾಗೆ ಲವಕುಶರು ಹುಟ್ಟಿ ಬರ್ತಾರಲ್ಲ, ಆ ಲವಕುಶರು ಹುಟ್ಟಿ ಬಂದು ಲವಕುಶರು ಬರ್ತಾರೆ, ಅವರು ತನ್ನ ಮಕ್ಕಳು ಅಂತ ಗೊತ್ತಾಗತ್ತೆ.
ಹೌದಾ? ಓಕೆ.
ವಾಲ್ಮೀಕಿಗಳು ಬರ್ತಾರೆ, ಅವಳು ಪರಿಶುದ್ಧಳು ಅಂತ ವಾಲ್ಮೀಕಿಗಳು ಹೇಳ್ತಾಳೆ. ರಾಮ ಹೇಳ್ತಾನೆ ಅವಳು ಬರಲಿ, ಆಸ್ಥಾನದಲ್ಲಿ ತಾನು ಪರಿಶುದ್ಧಳು ಅಂತ ಒಂದು ಮಾತು ಹೇಳಿ ಮತ್ತೆ ನಾವು ಸ್ವೀಕಾರ ಮಾಡ್ತೀನಿ ಅಂತ ರಾಮ ಹೋಗ್ತಾನೆ.
ಹ್ಮ್ ಹ್ಮ್
ಬರ್ತಾಳೆ ಅವಳು, ಬಂದು ಅವಳು ಹೇಳ್ತಾಳೆ ನಾನು ಪರಿಶುದ್ಧಳಾದರೆ ಭೂಮಿ ಬಾಯ್ದೆರೆಯಲ್ಲಿ ಅಂತಲೇ ಹೇಳ್ತಾಳೆ ಅವಳು, ಇಳಿದು ಹೋಗ್ತಾಳೆ.
ಓ ಓಕೆ ಓಕೆ.
ಇಲ್ಲಿ ಏನು ಅಂತ ಅಂದರೆ, ಈಗ ಅವಳು ವಾಪಸ್ ಸೇರೋ ವಿಷಯದಲ್ಲಿ ಒಪ್ಪಲೇ ಇಲ್ವಲ್ಲ ಸೀತೆ ಅಂತ. ನಾನು ಯಾವಾಗಲೂ ಹೇಳ್ತೀನಿ, ಇದಕ್ಕಿಂತ ದೊಡ್ಡ ಪ್ರತಿಭಟನೆ ಅಂತದ್ದು ಇರ್ಬೋದ ಜಗತ್ನಲ್ಲಿ ಅಂತ.
ಓ ಎಸ್, ಏನ್ ಬ್ಯೂಟಿಫುಲ್ ಸರ್ ಇದು. ಹಾಂ ಹ್ಮ್
ಈ ರಾಮನಿಗೆ ಮಾತ್ರ ಅಲ್ಲ, ಈ ಮಾತಾಡಿದ ಅಯೋಧ್ಯೆ ಪ್ರಜೆಗಳ ಎದುರಿಗೆ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ನೀವೇನೇನೋ ಅವತ್ತು ಮಾತಾಡಿದ್ರಲ್ಲ, ನಾನು ಪರಿಶುದ್ಧಳಾದ್ರೆ ಭೂಮಿ ಬಾಯಿ ತೆರೆದ್ ಬಿಡ್ಲಿ ಅಂತ, ಮುಗೀತು ಅಲ್ಲಿಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೇರೋ ವಿಷಯಕ್ಕೆ ಅವಕಾಶನೇ ಕೊಡ್ಲೇ ಇಲ್ವಲ್ಲ ಅವಳು ಅಂತ.
ಹ್ಮ್ ಹ್ಮ್ ಅವಳು ತಾನು ಸರಿ ಅನ್ನೋದನ್ನು ಪ್ರೂವ್ ಮಾಡಿದ್ಲು ಮತ್ತು ನೀ ಮಾಡಿದ್ದು ತಪ್ಪು ಅನ್ನೋದನ್ನು ಕೂಡ ಇಂಡೈರೆಕ್ಟ್ ಆಗಿ ಪ್ರೂವ್ ಮಾಡಿದ್ಲು.
ಹಾ ಹಾ ಸೇರ್ಲಿಲ್ಲ ಅವಳು, ಸೇರಕ್ ಸೇರಕ್ ರೆಡಿ ಆಗ್ಲಿಲ್ಲ, ಸೇರ್ಲೇ ಇಲ್ಲ ಅಂತ.
ಯಾಕೆಂದ್ರೆ ಸೇರ್ಲಿಲ್ಲ ಅವಳ ಜೊತೆಗೆ. ಎಸ್. ಹ್ಮ್ ಹ್ಮ್
ಈ ತರದ ಪ್ರತಿಭಟನೆ ಇದೆಯಲ್ಲ, ಇದನ್ನು ದಾಖಲಿಸುತ್ತೆ ರಾಮಾಯಣ ಅಂತ.
ಹ್ಮ್ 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 ಹ್ಮ್
ಅಂದ್ರೆ ಎರಡೂ ಕಡೆನಲ್ಲೂ ಅದು ಅದರ ಒಳಗೆ ಇದೆ ಅಂತ ಇದು.
ಹ್ಮ್ ಎಸ್ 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 ಭಾಳ ಭಾಳ ಬ್ಯೂಟಿಫುಲ್ ಆಗಿ ಹೇಳಿದ್ರಿ ಸರ್. ಇದು ಅಂದರೆ ಕೃಷ್ಣ ನೂರು ಕಾರಣಗಳನ್ನ ಕೊಡ್ಬೋದು ಈ ಯುದ್ಧಕ್ಕೆ, ಇದು ಯುದ್ಧ ಸರಿ ಅಂತ ಹೇಳಿ.
ಹಾ,
ಆದರೂ ಇದು ಸರಿಯಲ್ಲ ಅನ್ನೋ ವಾದವನ್ನು ಕೂಡ ಆತ ಮನ್ನಣೆ ಮಾಡ್ತಾನೆ.
ಹೌದು ಅಂತ.
<laughs> ಅದು ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು ಹೌದು ಹೌದು, ತುಂಬ ಚೆನ್ನಾಗಿದೆ ಅದು.
ಓಹೋ, ಸೊ ಅದಕ್ಕೆ mahabharat ಮ- ರಾಮಾಯಣಗಳು ಆ, ಅಷ್ಟು ಚೆನ್ನಾಗಿವೆ.
ರಾಮಾಯಣ ಅಷ್ಟು ಇದು
ನನಗೆ ರೋಮಾಂಚನ ಆಯ್ತು ನೀವು ಸೀತೆ ಬಗ್ಗೆ ಹೇಳ್ತಿರ್ಬೇಕಾದ್ರೆ. ಇಷ್ಟು ಬ್ಯೂಟಿಫುಲ್, ಇಷ್ಟು ಚೆನ್ನಾಗಿರೋದು.
ಇಲ್ಲ. ಆ ಘಟ್ಟಗಳೇನಾಗಿದೆ ಅಂದರೆ, ಆ ಘಟ್ಟ ತುಂಬ ಚೆನ್ನಾಗಿದೆ. ರಾಮಾಯಣನೂ ಇದರಷ್ಟೇ ಚೆನ್ನಾಗಿದೆ ಅದು. ಅಲ್ಲಿ ಏನಾಗಿದೆ ಅಂದರೆ, ಅದು ಆ ಥರದಲ್ಲಿ ನೋಡ್ದೇನೆ ಆ ಎಷ್ಟೋ ಈ ಥರ ಅಂಶಗಳು ಅಂದರೆ ಜನಸಾಮಾನ್ಯರಿಗೆ ತಿಳಿಯುವಂಥ ಕಥೆಗಳಾಗಿ ಹೊರಗೆ ಬರಲಿಲ್ಲ. ಈ ಸೀತೆಯ ಈ ಭೂ ಪ್ರವೇಶ ಇತ್ಯಾದಿಗಳೆಲ್ಲ ಅದು ಏನು ಕೆಲಸ ಮಾಡ್ತು ಅನ್ನೋದಿದೆಯಲ್ಲ, ಅದೇನಾಯಿತು ಅಲ್ಲಿ ಅನ್ನೋದು ಅಷ್ಟು ಜನಪ್ರಿಯ ಆಗಲಿಲ್ಲ.
ಹ್ಮ್
ಬೇರೆದೆಲ್ಲ ಜನಪ್ರಿಯ ಆಗಿ ಉಳ್ಕೊಂಡ್ಬಿಡ್ತು.
ಹೌದು ಹೌದು.
ಆ ಇದು ಇದೆ ಅದರಲ್ಲಿ.
ಅದು ನಾವು ಆಸ್ಥಾನಕ್ಕೆ ಬಂದು ಮಾಡಿದ್ದಂತ ನಮಗೆ ಗೊತ್ತೇ ಇಲ್ಲ. ನಾನು ಅಲ್ಲೇ ಕಾಡಲ್ಲೇ ಅದು ಅಂತ ಅನ್ಕೊಂಡು.
ಹಾ ಇಲ್ಲ, ಎಲ್ಲ ಆಸ್ಥಾನದಲ್ಲಿ ಇಡೀ ಅಯೋಧ್ಯೆಗಳ ಪ್ರಜೆಗಳ ಎದುರಿಗೆ, ಅಂದರೆ ಯಾರೆಲ್ಲ ಮಾತಾಡಿದ್ರೋ ಅವರೆಲ್ಲರ ಎದುರಿಗೆ ನಡೆದಿದೆ ಅನ್ನೋ ತರಹ ನಡೆಯುತ್ತೆ ಅದು.
ಹ್ಮ್ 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 ಅಪ್ಪ, ಸೋ ಬ್ಯೂಟಿಫುಲ್ ಸರ್.
ಹಾಗಾಗಿ ಈಗಲೂ ಅಯೋಧ್ಯೆಯಲ್ಲಿ, ಇವತ್ತು ಅಯೋಧ್ಯೆಯ ಜನರಲ್ಲಿ ಅಯೋಧ್ಯೆಗೆ ಸೀತೆ ಶಾಪ ಇದೆ ಅಂತ ಅವರಲ್ಲಿ ಮಾತುಕತೆ ಇದೆಯಂತೆ.
ಹ್ಮ್ ಹೌದಾ?
ಹಾ, ಅಯೋಧ್ಯೆಯ ಜನಗಳು ಈಗಲೂ ಹೇಳ್ತಾರಂತೆ, ಸೀತಾಮಾತೆ ಶಾಪ ಇದೆ ನಮ್ಮ ಊರಿಗೆ ಅಂತಲೇ ಹೇಳ್ಕೊತಾರಂತೆ ಅವರು.
ಹ್ಮ್ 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 ಹ್ಮ್
ಅಂದರೆ ಅದು ಹೆಂಗೆ ಕಾಡೋ ಥರ ಆಗಿ ಮುಂದುವರೆದೋಯ್ತು ಅನ್ನೋದಕ್ಕೆ ಎಷ್ಟೋ ಕಾಲದ ನಂತರ ಇವತ್ತು ಅಯೋಧ್ಯೆಯಲ್ಲೊಬ್ಬ ಹುಟ್ಟುಕೊಂಡವನಿಗೆ ನಮ್ಮ ಹಿಂದಿನವ್ರು ತಪ್ಪು ಮಾಡಿಬಿಟ್ರು, ಸೀತೆಗೆ ನೋವು ಮಾಡಿಬಿಟ್ರು, ಆ ಶಾಪ ಇದೆ ನಮ್ಮ ಮೇಲೆ ಅನ್ನೋ ಫೀಲ್ ಉಳ್ಕೊಂಡು ಹೋಗುವಷ್ಟು ಅಂತ ಇದೆಯಲ್ಲ, ಅದು ಯಾವುದೋ ಕಾಲದ್ದು ಅಂತ ಅದು.
ಹ್ಮ್ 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 ಎಷ್ಟು ಬ್ಯೂಟಿಫುಲ್ ಸರ್. ಸರ್, ಆಮೇಲೆ ಯಾರೊಬ್ರು ನಾನು ಬರೆದದ್ದು ಓದಿದೆ, ಇದು ಸುಮ್ಮನೆ ಈ ಪ್ರಸಂಗ ನೆನಪಂತು. ರಾಮಾಯಣದ ರಾಮನ ಆ, ಆ, ಆ ಒಂದು ಬಿಹೇವಿಯರ್ ಅಂದರೆ ಅದು ಅದು ಏನೇ ಕಾರಣಗಳಿರಲಿ, ಅದು ಭಾರತೀಯ ಗಂಡಸಿನ ಮನಸ್ಸಲ್ಲೂ ಕೂಡ ಇಂಡೈರೆಕ್ಟ್ ಆಗಿ ಅದು ಉಳ್ಕೊಂಡಿದೆ.
ಹ್ಮ್
ಅದು ಯಾವುದೋ ಒಂದು ರೀತಿಯಿಂದ ಭಾರತೀಯ ಹೆಂಗಸಿನ ಮೇಲೆ ಅದು ಮ- ಪ್ರಭಾವ ಬೀರುತ್ತೆ, ಅದು ಅಥವಾ ಪರಿಣಾಮ ಬೀರುತ್ತೆ ಅನ್ನೋ ಮಾತನ್ನ ನಾನು ಓದಿದೆ. ಅಂದ್ರೆ ಹಾ, ಈ ಥರ ಏನು ಮಾಡೋದು ಅಂದ್ರೆ ಸಂಶಯ ಪಟ್ಟು ಅವಳನ್ನ ಕಾಡಿಗೆ ಕಳಿಸಿರೋದು, ಸೀತೆಯನ್ನೇ ಕಾಡಿಗೆ ಕಳಿಸಿದ ರಾಮ.
ಈ ಥರ ಇದನ್ನ ಮಾಡೋದು ಅನ್ನೋ ಥರನ
ಸೊ ಭಾರತೀಯ ಗಂಡಸಿನ ಮನಸ್ಸಲ್ಲಿ ಹಾಗಾದ್ರೆ ಯಾವ ಮಾಡೆಲ್ ಉಳ್ಕೊಂಡಿದೆ? ಈ ರಾಮನ ಮಾಡೆಲ್ ಉಳ್ಕೊಂಡಿದೆ ಅಲ್ವಾ? ರಾಮ ಏನ್ ಮಾಡ್ದ? ಹೆಂಡತಿನ ಸಂಶಯ ಪಟ್ಟ, ಅಂಥ ಸೀತಾಮಾತೆನ ಸಂಶಯ ಪಟ್ಟ ಅಂದಮೇಲೆ ನಾನ್ ಮಾಡೋದೇನ್ ತಪ್ಪು ಅಂತ ಅನ್ಸಿರ್ಬಹುದಾ ಭಾರತೀಯ ಗಂಡಸಿಗೆ ಅನ್ನೋದೊಂದು ಜಿಜ್ಞಾಸೆ.
ಹಂಗೆ ಕಾಣಿಸಲ್ಲ. ಅವನಿಗೆ ಸಂಶಯ ಬಂದಿರಲಿಲ್ಲ, ಲೋಕದ ಸಂಶಯಕ್ಕೆ ಅವನು ಕ್ರಿಯೆ ಮಾಡ್ದ.
ಅದೇ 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 ಹಾಗೆ ಈ ನೋಡಿ ಚರ್ಚೆ ಹಾಗೆ ಮುಂದುವರಿಯುತ್ತೆ. ಅಂದ್ರೆ ಒಬ್ಬ ಒಬ್ಬ ರಾಜನಾಗಿ ಅವ್ನು ಮಾಡಿದ್ದು ಕರೆಕ್ಟೇ, ಒಬ್ಬ ಗಂಡನಾಗಿ ಅವ್ನು ಮಾಡಿದ ತಪ್ಪು.
ಎಸ್, ಹೌದು. ಅಲ್ಲ, ಅದೇ ಸೀತಾರಾಮನಾಗಿ ಏನು ಮಾಡ್ದ, ರಾಜಾರಾಮನಾಗಿ ಏನು ಮಾಡ್ದ.
ರಾಜರಾಮನಾಗಿ ಏನ್ ಮಾಡ್ದೆ?
ಆಮೇಲೆ ಪ್ರಶ್ನೆ ಹಾಗೆ ಮುಂದುವರಿಯುತ್ತೆ ಅದರಲ್ಲಿ.
ಹಾ
ಏನಂದ್ರೆ ಅವನು ರಾಜನಾಗಿ ಪ್ರಜೆಗಳ ಮಾತಿಗೆ ಬೆಲೆ ಕೊಡಬೇಕಾಗಿತ್ತು ಅನ್ನೋದು ಅಲ್ಲಿ ಕಾಣಿಸ್ಕೊಳ್ಳೋದು. ಪ್ರಶ್ನೆ ಏನಂದ್ರೆ ಸೀತೆಯು ಒಬ್ಳು ಪ್ರಜೆ ಅಲ್ವಾ, ಸೀತೆಗೆ ಅನ್ಯಾಯ ಆಗ್ಲಿಲ್ವಾ, ಆ ಸೀತೆ ಏನ್ ತಪ್ಪು ಮಾಡಿದ್ಲು ಅದರಲ್ಲಿ?
ಹ್ಮ್ ಕರೆಕ್ಟ್.
ಸೀತೆ ತಪ್ಪಿಲ್ಲ ಅಂತ ರಾಮನೂ ಹೇಳ್ತಾನೆ, ವಾಲ್ಮೀಕಿಗಳು ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ಅಂತಂದ್ಮೇಲೆ ನಿರಪರಾಧಿಗೆ ಶಿಕ್ಷೆ ಕೊಟ್ಟಾಗ ಆಗ್ಲಿಲ್ಲ.
ಹ್ಮ್ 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 ಹ್ಮ್
ಈಗ ಚರ್ಚೆ ಅಲ್ಲಿ ತುಂಬಾ ಮುಂದುವರಿಯತ್ತೆ, ಅಲ್ಲಿ ತುಂಬಾ ಮುಂದುವರಿಯತ್ತೆ.
ಹೌದು, ಕರೆಕ್ಟ್. ಸೊ ಹಾಗೆ
ಅಂದ್ರೆ ಅಲ್ಲಿ ಅದೇ ನೀವು ಶುರುವಲ್ಲಿ ಹೇಳಿದ್ರಿ ಏನಂದ್ರೆ, ಈ ಚರ್ಚೆಗೆ ಇಟ್ಟುಕೊಂಡೇ ರಾಮಕೃಷ್ಣರನ್ನು ಇಟ್ಕೊಂಡೇ ಬದುಕೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದಿದೆಯಲ್ಲ. ನಾವು ಆ ಗೌರವವನ್ನು ಕಡಿಮೆ ಮಾಡ್ಕೊಳ್ಳದೆ, ನಾವು ಅವರನ್ನ ಪೂಜಿಸ್ತಲೇ ಭಕ್ತಿಯಿಂದ ನೋಡ್ತಲೇ ಈ ಈ ಒಂದು ಜಿಜ್ಞಾಸೆನೂ ಇಟ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋದಿದೆಯಲ್ಲ, ಅದು ಬೇಕಾಗಿದೆ ಅಂತ.
ಎಸ್ S S S
ಅದಲ್ಲದ ಕುರುಡಾಗಿ ಭಾವಿಸೋದು ಅನ್ನೋದಕ್ಕಿಂತ
ಹೌದು ಹಾಂ
ಹೀಗೆ ಹೋಗೋದು ಇದೆಯಲ್ಲ, ಈ ಸ್ವಾತಂತ್ರ್ಯ ನಾವು ಬಳ ಇಟ್ಕೊಂಡ್ಬಂದ್ವಲ್ಲ, ಅದು ತುಂಬ ಚೆನ್ನಾಗಿರೋದು.
ಕರೆಕ್ಟ್ ಕರೆಕ್ಟ್ ನಾನು ಎಲ್ಲೊಂದು ಕಡೆ ಊರಿಂದ ನಾನು ಬಂದಂಗೆ ಅಂದರೆ ಕುರುಡು ನಂಬಿಕೆಗಿಂತ ಪ್ರಾಮಾಣಿಕ ಪ್ರಾಮಾಣಿಕವಾದ ಸಂಶಯ ಇರುತ್ತಲ್ಲ, ಅದರಲ್ಲಿ ಜಾಸ್ತಿ ಶಕ್ತಿ ಇದೆ, ಅಥವಾ ದೇವ್ರಿಗೆ ಅದು ಜಾಸ್ತಿ ಇಷ್ಟ ಆಗುತ್ತೆ ಅಂತ. ದೇವ್ರನ್ನ ಪ್ರಶ್ನೆ ಮಾಡದೆ ನಾನು ಕುರುಡಾಗಿ ಅವ್ನು ನಂಬಿದ್ರೆ ಅವ್ನಿಗೆ ಇಷ್ಟ ಆಗಲ್ಲ ದೇವ್ರಿಗೆ, ನೀನು ಇದೆಯಾ ಇಲ್ವಾ ನಿಜವಾಗ್ಲೂ ಹೇಳು ಅಂತ ಒಂದು ಪ್ರಾಮಾಣಿಕವಾದ ಸಂಶಯದಿಂದ ಕೇಳ್ತಾನಲ್ಲ, ಅದು ಇಷ್ಟ ಆಗುತ್ತೆ ಅಂತ ದೇವ್ರಿಗೆ. ಯಾಕಂದ್ರೆ ಆ ಕೇಳುವಂಥವನಿಗೆ ಒಂದು ಕನ್ಸರ್ನ್ ಇದೆ, ಇದ್ರೆ ಒಳ್ಳೇದಿತ್ತು ಅಂತ ಹೇಳಿ ಬಹುಶಃ. ಬಟ್ ಕುರುಡಾನ ನಂಬೋನಿಗೆ ಗೊತ್ತಿಲ್ಲ, ಅಂದರೆ ಆ ಥರದೊಂದು ಚರ್ಚೆ ಇದೆ. ಸೊ ಹಾಗೆ ರಾಮನ ಬಗ್ಗೆ ನಂಬಿಕೆ ಇಟ್ಕೊಂಡು ಭಕ್ತಿ ಇಟ್ಕೊಂಡು ರಾಮನ ಮಾಡಿರುವಂತಹ ಈ ಒಂದು ಘಟನೆ ಬಗ್ಗೆ ಘಟನೆ ಬಗ್ಗೆ ಜಿಜ್ಞಾಸೆ, ಕೃಷ್ಣ ಇಷ್ಟೆಲ್ಲ ಹೇಳಿ ಯುದ್ಧ ಮಾಡಿಸಿದ್ರು ಕೂಡ ಗಾಂಧಾರಿ ಶಾಪ ಕೊಟ್ಟಾಗ ಅದನ್ನು ಸ್ವೀಕರಿಸಿದ್ ನೋಡಿದ್ರೆ ಆತನ ಮನಸ್ಸಲ್ಲೂ ಇದೆ, ಹೌದು ಏನೇ ಹೇಳಿದ್ರು ಏನೇ ಮಾಡಿದ್ರು ಇದು ತಪ್ಪೇ, ಈ ಯುದ್ಧ ತಪ್ಪೇ. ಸೊ ಅದು ಅದು mahabharat, ಅದು ರಾಮಾಯಣ.
ಹೌದು ಹೌದು.
ಹ್ಮ್
ಮತ್ತೆ ಅಂದರೆ ಇವುಗಳೆಲ್ಲ ನಾವು ಎಷ್ಟು ತರಹದ ದೃಷ್ಟಿಕೋನದಲ್ಲಿ ನೋಡಿದ್ರು, ಎಷ್ಟು ಇದನ್ನು ಕೊಟ್ಟರು, ಅದು ಸೂಟ್ ಆಗತ್ತೆ, ಅದಕ್ಕೆ ಸೆಟ್ ಆಗತ್ತೆ ಅಂತ. ಒಬ್ನಿಗೆ ಹೀಗೆ ಅನ್ನಿಸ್ತು ಈ ಘಟನೆಯಲ್ಲಿ ಅಂತಂದ್ರೆ ಅದು ಹೌದು ಅಂತ ಅನ್ಸೋ ಥರ ಇರತ್ತೆ ಅಂತ. ಇಷ್ಟು ಆ್ಯಂಗಲ್ಗಳಿಂದ ನೋಡ್ಬೋದು ಅಂತ, ಇಷ್ಟು ಕೋನಗಳಿಂದ ಅದನ್ನು ನೋಡೋದಕ್ಕೆ ಸಾಧ್ಯ ಆಗತ್ತೆ ಅಂತ. ಅಂದರೆ ಅದಕ್ಕೆ ಅಪಚಾರ ಇಲ್ಲದೆ ನಾನು ಹೇಳ್ತಾ ಇರೋದು, ಇದನ್ನು ತಪ್ಪು ವ್ಯಾಖ್ಯಾನ ಮಾಡ್ಕೊಂಡು ನೋಡೋ ವಿಷಯ ಅಲ್ಲ ನಾನು ಹೇಳ್ತಾ ಇರೋದು.
ಕರೆಕ್ಟ್. ಹ್ಮ್
ಅಪವ್ಯಾಖ್ಯಾನ ಅಲ್ಲದೇನೂ ಕೂಡ ಇಷ್ಟು ಕೋನಗಳಲ್ಲಿ ಇವುಗಳನ್ನು ನೋಡ್ತಾ ಹೋಗೋದಕ್ಕೆ ಸಾಧ್ಯ ಆಗತ್ತೆ.
ಹ್ಮ್ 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 ಸೊ ರಾಮನ ಕಥೆ ಬಂದಾಗ, mahabharat ಕಥೆ ಬಂದಾಗ ಈ ಥರ ಪ್ರಶ್ನೆಗಳು ಹುಟ್ಟುತ್ತಾನೆ ಇರ್ತವೆ. ಸಾಕಷ್ಟು ಜನ ಪ್ರಶ್ನೆಗಳು ನೀವು ಮಾಡ್ತಿರ್ತೀರ. ಕೆಲವರು ನೀವು ಬರೀ ಪಾಂಡವ್ರನ್ನೇ ಹೊಗಳ್ತೀರಾ ಸರ್, ಪಾಂಡವ ಪಕ್ಷಪಾತಿ ಅಂತ ಕೆಲವರು ಮೆಸೇಜ್ ಕಮೆಂಟ್ ಮಾಡ್ತಾರೆ. It's okay, ನೀವು ಹಂಗೆ ಅನ್ಕೊಳ್ಳೋದು ತಪ್ಪೇನಿಲ್ಲ, ಸರ್ ಹೇಳೋದು ತಪ್ಪಿಲ್ಲ, ಅದಕ್ಕೆ ಉತ್ತರ ಕೊಡೋದು ತಪ್ಪಿಲ್ಲ. ಈ ಥರ ಚರ್ಚೆಗಳು ಖಂಡಿತ ಮುಂದುವರಿಬೇಕು. ಕೆಲವ್ರಿಗೆ ಕರ್ಣನ ಬಗ್ಗೆ ಒಂದು ಒಂದೇ ಒಂದು ಒಂದು ಪಕ್ಷಪಾತ ಇರುತ್ತೆ, ಒಂದು ಒಲವಿರುತ್ತೆ. ಅಂಥವ್ರಿಗೆ ಎಲ್ಲೋ ಒಂದು ಕಡೆ ಕರ್ಣನ್ ಹೊಗಳ್ತಾ ಇಲ್ಲ ಇವರು ಅಂತ ಅನ್ಸುತ್ತೆ. ಹಾಗೆ ಅದು ಅದು ಆ ಒಂದು ಚರ್ಚೆ ಇಟ್ಕೊಂಡೇ ನಾವು ಜೊತೆಲಿರ್ಬೋದು, ಮಾತಾಡ್ಬೋದು, ನೀವು ನೋಡ್ಬೋದು, ನಾವು ಹೇಳ್ಬೋದು, ನೀವು ಪ್ರಶ್ನೆ ಕೇಳ್ಬೋದು, ನೀವು ಒಪ್ಪದೇ ಇರ್ಬೋದು. ಅದೇ
ಹೌದು, ಅದು ಅದು ನೀವು ಹೇಳ್ತಾ ಇರೋದು ಚೆನ್ನಾಗಿದೆ, ಅದು ನಾನು ಗಮನಿಸಿದೆ. ಅಲ್ಲೇನಂದ್ರೆ ಈಗ ನಮಗೆ ನಾವಿಲ್ಲಿ ಕೂತ್ಕೊಂಡು mahabharat ಮಾಡುವಾಗ ನಾವು ಅಂದ್ರೆ ಪಾಂಡವ ಪಕ್ಷಪಾತಿಯಾಗಿ ಕರ್ಣನ ಅಂತ ಇನ್ಯಾರೋ ತಪ್ಪಿತಸ್ಥರು ಅಂತ ಹೇಳೋಕೆ ಹೊರಟೆ ಇಲ್ಲ.
ಹ್ಮ್ ಹ್ಮ್
mahabharatದಲ್ಲಿ ಏನಿದೆ ಅಂತ ಹೇಳ್ಕೊಂಡ್ ಬಂದಿರೋದು. ಇಲ್ಲಿ ಎರಡು ಥರ ಏನಾಗುತ್ತೆ ಅಂದ್ರೆ, ಈ ಘಟನೆಯಲ್ಲಿ ಯಾರದ್ದು ಸರಿ ಯಾರದ್ದು ತಪ್ಪು ಅಂತ ಒಂದು ವಿಮರ್ಶೆ, ಒಟ್ಟು ವ್ಯಕ್ತಿತ್ವದಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ಒಂದು ವಿಮರ್ಶೆ ಅಂತ ಎರಡು ಇರತ್ತೆ ಯಾವಾಗ್ಲೂ.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಈಗ ನಾವು ಈ ಕರ್ಣನ ಬಗ್ಗೆ ಹೇಳುವಾಗ, ಈಗ ಅವನು ಕೃಷ್ಣ ಬಂದು ರಾಜನಾಗು ಅನ್ನುವ ಆಫರ್ ಕೊಟ್ಟಾಗಲೂ, ಇಲ್ಲ ನಾನು ಅದಕ್ಕೆ ಹೋಗಲ್ಲ, ನಾನು ಯುಧಿಷ್ಠಿರನ್ನೇ ರಾಜನಾಗ್ಲಿ ಅಂತ ಹೇಳುವ ಅಂಶವನ್ನು ಹೇಳಿದ್ದೀವಿ. ಆಮೇಲೆ duryodhana ನ ಋಣವನ್ನು ನಾನು ತೀರಿಸಲೇಬೇಕು ಅನ್ನುವ ಅಂಶ ಹೇಳಿದ್ದು ನೋಡಿದ್ದೀವಿ. ಆ ಅಂಶಗಳಲ್ಲೆಲ್ಲ ಕರ್ಣ ಸಣ್ಣವನು ಅಂತ ಹೇಳ್ತಾ ಇಲ್ಲ. ಎಲ್ಲಿ ಕರ್ಣ
ಹ್ಮ್
ಕ್ಷುದ್ರವಾಗಿ ವರ್ತಿಸಿದನೋ ಅಲ್ಲಿ ಕರ್ಣ ಹಾಗೆ ಅಂತ. ಏನಾಗಿದೆ ಅಂತ ಅಂದ್ರೆ, ಈ ಹೊರಗಡೆನಲ್ಲಿ ಯಾರೋ ಒಬ್ಬರನ್ನ ಅತಿಯಾಗಿ ಭಾವಿಸುವ ಅಂಶಗಳು ಇವೆ ಅಂತ. ಈಗ ಕರ್ಣನನ್ನ ದುಷ್ಟ ಅಂತ mahabharatವೂ ಹೇಳ್ತಾ ಇಲ್ಲ, ನಾವು ಹೇಳ್ತಾ ಇಲ್ಲ.
ಕರೆಕ್ಟ್.
ಆದರೆ ದುಷ್ಟ ಕ್ರಿಯೆಗಳನ್ನ ಅವನು ಮಾಡದ ಅನ್ನೋದು ಸತ್ಯ, ಅಷ್ಟನ್ನೇ ಹೇಳ್ತಾ ಇರೋದು, ಪಾಲ್ಗೊಂಡ ಅಂತ.
ಪಾಲ್ಗೊಂಡ ಅವನದ್ರಲ್ಲಿ.
ಹಾಗಾಗಿ ಕರ್ಣನನ್ನು ಒಪ್ಪುವವರು ಕೂಡ ಇದನ್ನು ಇಟ್ಕೊಂಡೇ ಒಪ್ಕೋಬೇಕಾಗತ್ತೆ ಅಂತ, ಇದನ್ನು ಇಟ್ಕೊಂಡೇ ಒಪ್ಕೋಬೇಕಾಗತ್ತೆ ಅಂತ.
ಕರೆಕ್ಟ್ ಕರೆಕ್ಟ್.
ಈಗ ಇಲ್ಲಿ ಯುದ್ಧದಲ್ಲಿ, ಈ ಯುದ್ಧ ಶುರು ಆದ್ಮೇಲೆ ನಾವೇ ಸುಮಾರು ಸಲ ಹೇಳಿದೀವಿ, ಅರ್ಜುನ ಮನಃಪೂರ್ವಕವಾಗಿ ಯುದ್ಧ ಮಾಡ್ತಾ ಇಲ್ಲ ಅಂತ.
ಹೌದು.
ಕೃಷ್ಣನ ನಿಲುವು ಯುದ್ಧ ಮಾಡಬೇಕು ಅನ್ನೋದು. ಯುಧಿಷ್ಠಿರನಂತ ಯುಧಿಷ್ಠಿರನೇ ಯುದ್ಧ ಆಗ್ಲಿ ಅಂತ ಹೊರಟಿದ್ದಾನೆ. ಭೀಷ್ಮನನ್ನ ಭೀಷ್ಮ ಅಂದ್ರೆ ಸಾಯ್ಬೇಕು ಅಂತ ಯುಧಿಷ್ಠಿರ ಯೋಚನೆ ಮಾಡ್ತಾ ಇರೋ ಕಾಲದಲ್ಲಿ ಅರ್ಜುನ ಇನ್ನೂ ಅದನ್ನೇ ಹೇಳ್ತಾ ಇದ್ದಾನೆ.
ಅದು ಭಗವದ್ಗೀತೆನೆಲ್ಲ ಕೇಳಿದ ಮೇಲೆ.
ಕೇಳಿದ ಮೇಲೆ, ಅಲ್ಲಿ ಒಪ್ಕೊಂಡ ಮೇಲೆ, ಪ್ರತಿ ಸಲ ಕೃಷ್ಣ ಹೇಳಿದಾಗಲೂ ಹಾ ಇನ್ನು ಇನ್ನು ಮಾಡಲ್ಲ ಅಂತ ಹೇಳ್ಕೊಂಡು ಒಪ್ಕೊಂಡ ಮೇಲೂ ಅರ್ಜುನ ಹಿಂಗೆ ಹೋಗ್ತಾ ಇದ್ದಾನೆ ಅಂತಲೇ ಹೇಳ್ತಾ ಇದ್ವಿ.
ಹ್ಮ್
ಎರಡೂ ಇದೆ ಇದರಲ್ಲಿ. ಒಂದು ಅರ್ಜುನನಿಗಿರುವ ಕಾರುಣ್ಯ, ಬಂಧು ಪ್ರೀತಿ ಅಂತ ತಗೊಳ್ಳೋದಾದ್ರೆ ಅದೂ ಹೌದದು. ಆದರೆ ಯುದ್ಧ ಕ್ಷೇತ್ರಕ್ಕೆ ನಿಂತಾಗ ಪರಿಪೂರ್ಣವಾಗಿ ಯುದ್ಧಕ್ಕೆ ತೊಡಗಿಸ್ಕೊಳ್ಬೇಕಲ್ವಾ ಅಂತಂದ್ರೆ ಅರ್ಜುನನಲ್ಲಿ ಈ ಗೊಂದಲ ಇದೆ, ಭೀಷ್ಮರಲ್ಲಿ ಈ ಗೊಂದಲ ಇದೆ, ದ್ರೋಣರಲ್ಲಿ ಈ ಗೊಂದಲ ಗೊಂದಲ ಇದೆ, ಆ ಶಲ್ಯನಲ್ಲೂ ಎಲ್ಲೋ ಗೊಂದಲ ಇದೆ.
ಹ್ಮ್ ಹ್ಮ್
ಈ ಗೊಂದಲ ಇಟ್ಕೊಂಡು ಯುದ್ಧ ಮಾಡಿದ್ರು ಅನ್ನೋ ಅಂಶಗಳು ಇಲ್ಲಿ ಕಾಣಸಿಗತ್ತೆ ಅಂತ.
ಕರೆಕ್ಟ್ ಕರೆಕ್ಟ್.
ಆ ಕರ್ಣನಲ್ಲ ಅಂತ ತಗೊಂಡ್ರು ಕೂಡ ಇದರಲ್ಲಿ ಅವನ್ ಭೀಷ್ಮ ಏನಾದರೂ ಹೇಳ್ಕೊಳ್ಳಿ, ನಿನಗೆ ನಿನ್ನ ಶಕ್ತಿ ಇಲ್ಲ, ಸಾಮರ್ಥ್ಯ ಇಲ್ಲ, ನೂರು ಹೇಳ್ಕೊಳ್ಳಿ, ಆದರೆ duryodhana ನ ಕುರಿತು ಅಷ್ಟು ಪ್ರೀತಿ ವಿಶ್ವಾಸ ಇರುವ ನೀನು ಯಾವನೋ ಒಬ್ಬ ಹೇಳ್ದ ಅಂತ ಯುದ್ಧ ಯಾಕೆ ಬಿಟ್ಟೆ ಅನ್ನೋ ಪ್ರಶ್ನೆ ಬರಲ್ವಾ ಅಲ್ಲಿ ಅಂತ.
ಹ್ಮ್ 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 ಕರೆಕ್ಟ್ ಕರೆಕ್ಟ್. ಹ್ಮ್
ಅದು ಇಲ್ಲೆಲ್ಲ ಪ್ರಶ್ನೆ ಇದೆ ಅಂತ. ಅರ್ಜುನ ಮೇಲೆ ಈ ಪ್ರಶ್ನೆ ಇದೆ. ಏನು ಅಂತ ಅಂದ್ರೆ, ದ್ರೌಪದಿಯ ಆ ತರಹದ ಮಾನಭಂಗದ ಪ್ರಯತ್ನ ನಡೆದಾಗಲೂ ನಿನಗೆ ಸಿಟ್ಟೇ ಬರಲ್ಲ ಅವ್ರು ಬಾಂಧವರು ಅನ್ನೋ ಮಾತಾಡ್ತೀಯ ಅಂದ್ರೆ ಮತ್ತೇನ್ ನೀನು ಅನ್ನೋ ಪ್ರಶ್ನೆ ಇದೆಯಲ್ಲ, ಅದು ಅರ್ಜುನನ ಮೇಲೂ ಹೋಗುತ್ತೆ ಅಂತ.
ಹ್ಮ್ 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 ಕರೆಕ್ಟ್. ಹ್ಮ್
ಹಾಗಾಗಿ ಇದು ಯಾವುದು ಅಲ್ಲಿ ಹೀಗಿದೆ ಅಂತಲೇ ನಾವು ಹೇಳ್ತಾ ಇರೋದು ಹೊರ ಹೊರತು ಬೇರೆದಲ್ಲ. ಆದರೆ ಓವರಾಲ್ ಅಂತ ನೋಡಿದಾಗ ಪಾಂಡವರು ದೊಡ್ಡವರಾಗಿ ಕಾಣ್ತಾರೆ ಅವರಿಗಿಂತ ಅನ್ನೋ ವಿಷಯ ಅಂತ, ಪಾಂಡವ ಪಕ್ಷಪಾತಿ ಅನ್ನೋದಕ್ಕೆ.
ಹ್ಮ್
ಇನ್ನೂ ಮುಂದುವರೆದ್ರೆ ಯುಧಿಷ್ಠಿರ ಒಬ್ಬನೇ ಸ್ವರ್ಗಕ್ಕೆ ಹೋಗ್ತಾನೆ, ಮುಂದೆ ಬರುತ್ತೆ ಆ ಕತೆ. ಯುಧಿಷ್ಠಿರ ಒಬ್ಬನೇ ಸ್ವರ್ಗಕ್ಕೆ ಹೋಗ್ತಾನೆ, ಇವ್ರು ಯಾರು ಹೋಗೋದೇ ಇಲ್ಲ. ಇವರೆಲ್ಲ ಸ್ವರ್ಗಕ್ಕೆ ಹೋಗಲ್ಲ ಅಂದರೆ ಸಶರೀರವಾಗಿ ಸ್ವರ್ಗಕ್ಕೆ ಹೋಗಲ್ಲ ಅಂತ, ಉಳಿದಂತೆ ಸ್ವರ್ಗಕ್ಕೆ ಹೋಗೋದು. ಇವರೆಲ್ಲ ಬೀಳ್ತಾ ಹೋಗ್ತಾರೆ.
ಹ್ಮ್
ಬೀಳ್ತಾ ಯಾಕೆ ಬಿದ್ರು ಅನ್ನೋ ಪ್ರಶ್ನೆಗೆ ಯುಧಿಷ್ಠಿರ ಹೇಳ್ತಾ ಹೋಗ್ತಾನೆ, ನಕುಲನಲ್ಲಿ ಇಂಥ ದೋಷ ಇತ್ತು, ಸಹದೇವನಲ್ಲಿ ಇಂಥ ದೋಷ ಇತ್ತು, ದ್ರೌಪದಿಯಲ್ಲಿ ಇಂಥ ದೋಷ ಇತ್ತು, ಅರ್ಜುನನಲ್ಲಿ ಇಂಥ ದೋಷ ಇತ್ತು, ಭೀಮನಲ್ಲಿ ಇಂಥ ದೋಷ ಇತ್ತು ಅಂತ ಹೇಳ್ಕೊಂಡು ಹೋಗ್ತಾನೆ ಅವನು.
ಹ್ಮ್ ಹ್ಮ್ ಹ್ಮ್
ಆ ಯುಧಿಷ್ಠಿರ mahabharat ಚಿತ್ರಿಸತ್ತೆ ಅದನ್ನ. ಹಾಗಾಗಿ ಅವರು ಅವರಲ್ಲಿ ಯಾ ಯಾರಲ್ಲೂ ಯಾವ ದೋಷಗಳೂ ಇರಲಿಲ್ಲ ಅಂತಲ್ಲ.
ಕರೆಕ್ಟ್.
ಕೊನೆಗೊಮ್ಮೆ ತಕ್ಕಡಿ ಹಿಡ್ಕೊಂಡ್ರೆ ಹಿಡ್ಕೊಂಡಾಗ ದೋಷದ ಪರಿಣಾಮ, ಅದು ಪ್ರಮಾಣ ಹೆಚ್ಚ, ಗುಣದ ಪ್ರಮಾಣ ಹೆಚ್ಚ ಅಂತಲೇ ವ್ಯಕ್ತಿಯನ್ನು ನೋಡೋ ಥರ ಬರುತ್ತಲ್ಲ.
ಜಾಸ್ತಿನ ಒಳ್ಳೆತನ. ಎಸ್ ಎಸ್
ಹಾಗೆ ಎರಡು ತರಹದಲ್ಲಿ ಅಂತ ನಾನು ಹೇಳೋದು. ಈ ಘಟನೆಯಲ್ಲಿ ಯಾರದ್ದು ಸರಿ ಯಾರದ್ದು ತಪ್ಪು, ಒಟ್ಟು ಬದುಕಿನಲ್ಲಿ ಯಾರದ್ದು ಸರಿ ಯಾರದ್ದು ತಪ್ಪು ಅಂತ ನೋಡ್ತಾ ಹೋಗ್ತೀವಿ ಅಂತ.
ಸೊ ಬ್ಯೂಟಿಫುಲ್ ಅದು. ಸೊ ಕೃಷ್ಣನಂತ ಕೃಷ್ಣನೇ, ಈಗ ಸುಮ್ಮನೆ ಹೇಳೋದ, ಕೃಷ್ಣಂತ ಕೃಷ್ಣನೇ ಗಾಂಧಾರಿಯ ಶಾಪ ಸ್ವೀಕರಿಸಿದನಂದ್ರೆ ಅವನಿಗೂ ತಾನು ತಪ್ಪು ಮಾಡಿದೇನಂತ ಇರಬೇಕಾದ್ರೆ ಇನ್ನು ಉಳಿದವರು ತಪ್ಪು ಮಾಡೇ ಇಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ, ದೋಷಗಳಿಲ್ವೇ ಇಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಸೊ ಹಾಗೆ ಒಂದು ಪರಿಪೂರ್ಣವಾದ ಚಿತ್ರಣವನ್ನು mahabharat ಕೊಡುತ್ತೆ. ಸೊ ನಾವು ಸೆಲೆಕ್ಟಿವ್ ಆಗಿ ನೋಡೋದು ಬಿಟ್ಟು ಅದನ್ನು ಸಮಗ್ರವಾಗಿ ನೋಡುತ್ತಾ ಹೋದರೆ ಬಹುಶಃ ನಮಗೆ ನಮಗೆ ಅದು ಎಲ್ಲ ಕೋನಗಳಿಂದ ನೋಡಿದಾಗ ಅದು ಅರ್ಥ ಆಗುತ್ತೆ ಅಂತ ಅನಿಸುತ್ತೆ. ಎನಿವೆ, ಒಂಬತ್ತನೇ ದಿನದ ಯುದ್ಧ ಶುರು ಆಗಿದೆ. ಆದರೆ ನಾವು ಮಧ್ಯದಲ್ಲಿ ಒಂದಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಸೊ ಈ ಎಪಿಸೋಡ್ ಮುಗಿಸಿ ನೆಕ್ಸ್ಟ್ ಯುದ್ಧಕ್ಕೆ ಹೋಗೋಣಲ್ಲ ಸರ್?
ಹೌದು.
Thank you very much. So ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಒಂಬತ್ತನೇ ದಿನದ ಯುದ್ಧ ಅರ್ಧಕ್ಕೆ ನಿಂತಿದೆ. ಮುಂದಿನ ಭಾಗದಲ್ಲಿ ಏನಾಯ್ತು ಅಂತ ನೋಡೋಣ. ನೋಡ್ತಾರಿ gaurish Akki studio, ನೋಡ್ತಾರಿ mahabharat ರಹಸ್ಯಗಳು. ನಮಸ್ಕಾರ. mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.